ಈಗ ಎಸಲ್ ಐತ್ರಿ?
ಈಗ ನಾಲ್ಕಲ್ಲಿ ಐತನ.
ಈಗ ನಾಲ್ಕಲ್ಲಿ.
ಹಾ, ನಾಲ್ಕಲ್ಲಿ. ಹಾ, ದೊಡ್ಡ ಬಂಡಿ ಹುಟ್ಟಿದ್ದೇವ ನಾವು ಹೊಲ ಚಲಾರ್ದ.
ಮೈದಾನ. ಹಾ,
1200 ಬಂಡಿ ಚಳಿ ಎಳಿತಾನ ಅದು. ನಮ್ಮ ಮನ್ಯಾಂದ ಫಸ್ಟ್ ಮೈದಾನ ನಮಗ್ ನಂಬರ್ ಮಾಡಿದ್ರೆ ಹಲಗತ್ತಿಗೆ 1400 ಬಂದ್ ಕಿಸಿಂದ ಬಂಡಿ ಹೋಗುದು ಅಲ್ಲಿ.
ಅಲ್ಲಿ 1400ಕ್ಕ ಹೊಳಕಿಂಜದಾಗ ಹೊಳಕ್ಯಾಗ ಬಂಡಿನ ಪಲ್ಟಿ ಆತ.
ಹಾ, ಕರಿಂಗದಾಗ. ಹಾ, ಏನ ಹೌದು ಪಲ್ಟಿ.
ಅದು ಇಷ್ಟು ಸಣ್ಣ ವಯಸ್ಸಿನ್ಯಾಗ ನಂಬರ್ ಮಾಡ್ಬೇಕಾರ ಕಾರಣನ ಅವ್ರ ಮಾಲಕರಿಂದನ ಎಲ್ಲಾ ಮೇನ್ ಇದೈತಿ.
ಬೇಕಂದ್ರೆ ಕೊಡಬೇಕಂದ್ರೆ
ಕೊಡಬೇಕು ಅನ್ನೋದು ಏನಿಲ್ಲನ. ಹಾ ಹಾ, ಅದ್ರ ಮ್ಯಾಲ ಸುಳಾಕಪ್ಪ ಮನ್ಯಾಗ ಹುಟ್ಟಿದೈತನ, ಕೊಡಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ.
ಹಾ,
ಮತ್ತಿಂದ ನಾ ಒಂದ್ 20 ಮೈದಾನ ಆಗಿರ್ಬೇಕನ್ನಾದ್ರು.
20 ಮೈದಾನ
ಹಾ, 20 ಮೈದಾನದೊಳಗ ನಾ ದೊಡ್ಡ ತಳಗಿನ ಮಾಡಿಲ್ಲ.
ಈ ಹೋರಿ ಬಗ್ಗೆ ಹೇಳ್ಬೇಕಂದ್ರ ಇದು ಸಣ್ಣ ವಯಸ್ಸಿನ ಸರ್ದಾರ ಅಂತ ಹೇಳಿ ಹೇಳಕ್ ಹೆಮ್ಮೆ ಐತ್ರಿ.
ಹೆಮ್ಮೆ ಐತ್ರಿ.
ಹೋರಿ ಹಬ್ಬಕ್ಕೂ ಕೊಟ್ಟು ಬಂದಿವಣ್ಣ ನಾವು ನಿಮ್ಸಿನ.
ನಿಮ್ ಗಾಡಿ ಎತ್ತ
ಹಾ, ನಿಮ್ಸಿನ ಗಾಡಿ ಎತ್ತಾನ.
ಮಾದೇ ಈಗ ಅಲ್ಲಿ ಹೋಗಿ ಚಲೋ ಹೆಸರು ಮಾಡಾಕತ್ತೈತಿ.
ಹಾ, ಅಲ್ಲಿ ಹೋಗಿ ಚಲೋ ಹೆಸರು ಮಾಡೈತೆ ನಾವು.
ಆದ್ರೆ ನೀವು ನಿಮ್ಮ ತಲೆ ಅನ್ನೋದು ಅದು ಒಂದು ನಿಮಗೊಂದು ಹೆಮ್ಮೆ.
ಹಾ, ನಮ್ ಕಡೆ ಇತ್ತಪ್ಪ ನಾವು ಕೊಟ್ಟೆವು, ನಮಗೊಂದ್ ಹೆಮ್ಮೆ ಅಣ್ಣ.
ಹಾ ಹಾ, ನಮಸ್ಕಾರ ರೀ.
ನಮಸ್ಕಾರ ಅಣ್ಣ.
ಇದನ್ನ ಮುಧೋಳ ಗಿಡ್ಡನ ಏನ ಎಲ್ಲಿಂದ ತಂದಿದ್ರಿ ಫಸ್ಟ್?
ಇದು ಮುಧೋಳ ಗಿಡ್ಡ ಮಣಿದಾನ ಇದು.
ಹಾ, ಇಲ್ಲೇ ಮನೆ ಹಾಕದ್ದ.
ಹಾ, ಮಣಿ ನಮ್ಮ ಮಕ್ಕಳ ನಮ್ಮ ಮನೆ ಅಂದಾನ. ಹಾ, ಮಣಿ ಆಕಳದಾನ.
ಹಾ, ಇದನ್ನ ಫಸ್ಟ್ ಈ ಕಣಕ್ ಹಾಕ್ಬೇಕಾದ್ರ ಮೊದಲು ಇದಕ್ಕೇನು ತಾಲೀಮ್ ಅದು ಕೊಟ್ಟಿದ್ರಿ?
ಇಲ್ಲ, ನಾ ಏನು ತಾಲೀಮ್ ಕೊಟ್ಟಿದ್ದಿಲ್ಲ. ನಾವು ಹಂಗ ಹೊಲ ಹೊಡ್ಕೋತಿದ್ದೀವು.
ಹಾ ಹಾ
ಹಂಗ ಒಂದೇನೋ ಒಂದ್ ಸ್ವಲ್ಪ ಅರ್ಶಿ ಕಾಣಿ ಅರ್ಶಿ ತಿಂದಿದ್ನಾಗ ಅಂತಲಿ ಒಟ್ಟು ಹೂಡ್ಬೇಕು ಜಗತ್ತ ನೋಡುದು ಅಂತೇಳಿ ಹುಡಿದ್ವಿ ನಾನು.
ಹಾ, ಇದನ್ನ ಫಸ್ಟ್ ಇಯರ್ ಹುಡುಗಂದ್ರಿ.
ಹಾ, ಫಸ್ಟಿಗೆ.
ಈಗ ಇಲ್ಲಿ ಹೊಲದಾಗ ಈಗೇನು ವಜನಕ್ಕದು ಹಾಕ್ತಿದ್ರಿ?
ಇಲ್ಲ, ನಾ ಗಳೆ ಹೊಡಿತಿದ್ವು ಮಗಲ್ಗೆ ಎತ್ಕೋ ಜೋಡಿ ಎಲ್ಲಾ ಇದನ್ ಮಾಡ್ಕೋತಿದ್ ಕರೆ, ಆದ್ರ ವಜನಿಗದೇನ್ ಹಾಕಿಲ್ಲ ನಾನು ಇದೆಲ್ಲ.
ಹಾ,
ಹಾ, ಇಲ್ಲ ತಾಲೀಮ್ ಹೊಡೆದಿಲ್ಲ, ಏನು ಹೊಡೆದಿಲ್ಲ ನಾನು.
ವಜನಕ್ಕದು ಏನು ಹಾಕಿಲ್ಲ, ಏನು ಹೊಡೆದಿಲ್ರಿ.
ಹಾ, ಅಂದ್ರ ಜಕ್ನೂರ್ ಮೈದಾನಕ್ಕ ಇದು ಈಗ ಒಂದು ಜಕ್ನೂರ್ ಒಂದು ವರ್ಷ ಹಿಂದನ ಆ ಮೈದಾನ ಹುಟ್ಟಿದ್ವಿ ನಾನು.
ಆದ್ರ ಖಾತ್ರಿ ಹೆಂಗ್ ಬರ್ತೀರಿ ನಿಮ್ಗೆ ಜಗ್ತೈತಿ? ಹಾ,
ಹಲ್ಲು ಹಚ್ಚಿದ್ದಿಲ್ಲ ನಾ ಆ ಟೈಮ್ದಾಗ, ಹಚ್ಚಿದ್ದಿಲ್ಲ ನಾ.
ಹಲ್ಲು ಹಚ್ಚಿರ್ಕಿಲ್ಲ. ಇನ್ನ ಹಲ್ಲು ಹಚ್ಚಲಾರ್ದನ ಮೈದಾನಕ್ಕೆ.
ಹಾ, ದೊಡ್ಡ ಬಂಡಿ ಹುಟ್ಟಿದ್ವಿ ನಾನು ಹಲ್ಲು ಹಚ್ಚಲಾರ್ದ. ಆ 1200 ಬಂಡಿ ಚಳಿ ಎಳಿತಾನ ಅದು.
ಹಾ, 1200
ಹಾ, 1200 ಆ ಮೈದಾನಕ್ಕೆ ನಮ್ಗೆ ಖಾತ್ರಿ ಅಣ್ಣ ಇದು ಜಗತೈತಿ.
ಆ ಜಗ್ತೈತಿ ನೋಡಿ. ಅದ ಫಸ್ಟ್ ಮೈದಾನ ರೀ.
ಹಾ, ಅದ ಫಸ್ಟ್ ಮೈದಾನ ಅದಕ್ಕೆ. ಮತ್ ತಾಲೀಮ್ ಹೊಡಿಲ್ಲ, ಏನು ಹೊಡಿಲ್ಲ ನಾ.
ಅದು ಫಸ್ಟ್ ಏನು ಹೊಡಿಕಿಲ್ರಿ.
ಹಾ, ಫಸ್ಟ್ ಮೈದಾನನ
ಹಾ, ಅದ್ರ ಮೇಲೆ
ನಮ್.
ಇದ್ರ ಜೋಡಿ ಎತ್ತಿತ್ತನ್
ಹಾ, ಇಲ್ಲ ನಾ ಆ ಮಂದಿ ಇದಕ್ಕೆ ಎದುರು ಹಾಕಿದ್ದೆನ ಅಲ್ಲೇ ಜಕ್ನೂರ್ ಮಗಲ್ಕಿಂದ ಇತ್ತಾನ ಅಲ್ಲೇ ಅಂದ್ರೆ ಮಗಲ್ಕಿಂದ ಅದನ್ನ ಹುಡಿದ್ವಿ ಅದ್ರ ಜೋಡಿ.
ಪೈರಿ ಮಾಡಿದ್ರಿ.
ಹಾ, ಪೈರಿ ಮಾಡ್ಯಾನ.
ಪೈರಿ ಮಾಡಿ ಹೊಡಿದ್ರಿ,
ಹಾ, ಅವಾಗ ನಮ್ಗೆ ಜಗತ್ತೇನೋ ಖಾತ್ರಿ ಅಂತ ಒಂದ್ ವರ್ಷ ಹುಡಿಲ್ಲ ನಾವ್ ನಾವು.
ಹೊಳ ಮಾಡಿ ಹೊಡಿದ್ರಿ.
ಹಾ, ಒಂದ್ ವಾಳ ನಾಲ್ಕಲ್ಲಿ ಬರ್ಮಟ ಹುಡಿಲ್ಲ ನಾನು.
ಹಾ, ಹೊಳ ಮಾಡಿ ನಾಲ್ಕಲ್ಲಿ ಬಂದಿಂದ ಹೊಡಿದ್ರಿ.
ಹಾ, ನಾಲ್ಕಲ್ಲಿ ಬರಂದಿ ಒಂದ್ ಮಾಣಿಪುರ ಮೈದಾನ ಕುಡಿದೇನು ಫಸ್ಟ್ ಹೊಳ್ಳೆ ನಾಲ್ಕಲ್ಲಿ.
ಮಣಿಪುರ ಓಪನ್ ಮೈದಾನ ಇದ್ರಿ
ಹಾ, 9 ತಿಂಗಳು ಹೊಳ್ಳೆ ಆ ಜಾತ್ರೆ ಹಿಡಿದು 9 ತಿಂಗಳು ಒಟ್ಟು ಹುಡಿಲ್ಲ ನಾನು.
9 ತಿಂಗಳು
ಹಾ, 9 ತಿಂಗಳು 9 ತಿಂಗಳು ಆದ್ಮೇಲೆ ಈ ಮಾಣಿಪುರ ಮೈದಾನ ಕುಡಿದೇನ.
ಮಾಣಿಪುರ ಮೈದಾನ.
ಹಾ, ಅದು ಒಂದು ಹೊಸ ಪೈರಿನ ಹೋರಿ ಅದನ್ನ ಹುಡಿದಿಲ್ಲ ನಾವಾಗ ಎರಡು ಕೂಡ ಹುಡಿದ್ವನ.
ಹಾ, ಅವಾಗ ಮಗ್ಗಲ್ದಂದ ಏನ್ ಪೈರಿ ಚಲೋ ಐತಿ?
ಮಗಲ್ಕ ಅಂದ್ರೆ ಎರಡು ಬಂದವನ ಅಂದ್ರೆ ಒಂದ್ ಸ್ವಲ್ಪ ಅವತ್ತ ಪ್ರಾಬ್ಲಮ್ ಆತನ ಒಂದ್.
ಹಾ.
ಹಂಗ ಮಗಲ್ ಇದ್ದವ್ರು ಒಬ್ರು ರೈತರು ಹೋರಿ ಹಿಡಿ ಅಂತಲೇ ಕ್ಯಾನ್ಸಲ್ ಆತನ ಅವತ್.
ಕ್ಯಾನ್ಸಲ್ ಮಾಡಿದ್ರಿ?
ಹಾ, ಬಂಡಿ ಕ್ಯಾನ್ಸಲ್ ಮಾಡಿದ್ರ ನಾವ್ ಅವತ್ತ.
ಕೊಡು ಬ್ಯಾರೆದಾರ ಹಿಡಿಯನ್.
ಹಾ, ಬೇರೆ ದೊಡ್ಡ ಅಂತಲೇ.
ಹಾ.
ಅವತ್ ಕ್ಯಾನ್ಸಲ್ ನಮ್ಮ ಊರಿಗೆ ಗೊತ್ತಾಗ್ಲಿಲ್ಲ ಏನೋ ನಮ್ಗೆ.
ಹಾ.
ಗೊತ್ತಾಗ್ಲಿಲ್ಲ. ಹಿಂದಾಡೆ ನಮ್ಮ ಅಣ್ಣಗಳದಿಲ್ಲ ಸೋನಿಯಾ ಅನ್ನೋದು ಒಂದ್ ಚಲೋ ಜಗತ್ತಿತ್ತಾನ.
ಹಾ.
ಅದ್ರ ಜೋಡಿ ಚಿಮ್ಮಡ ಮೈದಾನ ಕುಡಿದೇವಿ ನಾವು.
ಚಿಮ್ಮುಡ್ ಮೈದಾನ.
ಹಾ, ಚಿಮ್ಮಡ ಮೈದಾನ.
ಹಾ.
ಅವತ್ತ ಅದ ನಂಬರ್ದಾನ ಎತ್ತನ.
ಹಾ.
ಆಯ್ತಿ ಸರಿ ಸರಿಯಾಗಿನ ಓಡ್ತಾನ ಅವತ್ ನಮ್ಮ ಓಡತನ ಖಾತ್ರಿ ಅಣ್ಣ ಹೋರಿ.
ಅವತ್ತು ಖಾತ್ರಿ.
ಹಾ, ಅವತ್ ಖಾತ್ರಿ ನಮ್ಮ ಓಡ್ದತನ.
ಅದ್ರ ಮೇಲೆ ನಂಬರ್ ಫಸ್ಟ್ಗೆ ನಿಮ್ಮ ಮನೆಗೆ ಬಂದ ಮೇಲೆ ನಂಬರ್ ಮಾಡಿದ್ವಿ.
ಅಲ್ಲಿ ನಮ್ಮ ಮನ್ಯಾಂದ ಫಸ್ಟ್ ಮೈದಾನ ನಮಗ್ ನಂಬರ್ ಮಾಡಿದ್ರೆ ಹಲಗತ್ತಿಗೆ.
ಹಲಗತಿ.
ಹಾ, ಆ ತ್ರಿಬಲ್ ಪಾಯ್ ಸೋನಿಯಾ ಅನ್ನೋದನ ಇಲ್ಲಿ ಅರಳಿ ಮೆಟ್ಟಿದ್ದೇನೆ.
ಹಾ.
ಆಯ್ತ್ ಅವ್ರ ಅನ್ನಾರ ದೋಸ್ತರನ್ನ ಹಂಗ ದೋಸ್ತಿ ಖಾತೆದಾಗ ಕೇಳಾದ್ಲೆ ಕೊಟ್ರನ.
ಹಾ. ಹೌದು.
ಆ ಕೊಟ್ರು ಕೊಡಾದ್ಲೆ ಅದನ್ನ ಅವತ್ತ 3 ನಂಬರ್ ಆತನ.
3 ನಂಬರ್.
ಹಾ, ಫಸ್ಟ್ ಮೈದಾನ ನಾವ್ ನಂಬರ್ ಹಚ್ಚಿದ್ದಂದ್ರ ಏನದ.
ಅವತ್ತ ಫಸ್ಟ್ಗೆ ದೊಡ್ಡ ಕಣ ಅದು.
ಹಾ, ದೊಡ್ಡ ಕಣ ಅದು ಅವತ್ತ 3 ನಂಬರ್ ಆತನ.
3 ನಂಬರ್.
ಹಾ ಅಣ್ಣ.
ಓಪನ್ ನಂಬರ್ ಇತ್ತು.
ಹಾ, ಓಪನ್ ನಂಬರ್ ಏನ್.
ಓಪನ್ ನಂಬರ್ದಾಗ ಅವತ್ತ ಭಾಳ ಚಲೋ ಜಗ್ಗಿ ನಾವು ಕೇಳಿದ್ವಿ
ಹಾ, ಚಲೋ ಜಗತ್ತು 3 ನಂಬರ್ ಆತ. ನಮಗೇನೋ ಒಂದ್ ಜಾಗತೈತೆ ಖಾತ್ರಿ ಆತನ ಅವತ್ತಿಗೆ.
ಅಲ್ಲಿ.
ಹಾ ಅಣ್ಣ.
ಆಮೇಲೆ ನಿಮಗೆ ಅಲ್ಲಿ ನಂಬರ್ ಆದ್ರಿಂದ ಚಲೋ ಪೈರಿ ಸಿಗತ್ತೆ.
ಹಾ, ಚಲೋ ಅವತ್ತಿಂದ ಅದ ಮರದಿನ ಒಂದೇ ದಿನ ಬಿಟ್ಟನ. 2 ದಿವಸ ನಲ್ಲ ಹಟ್ಟಿಗಿತ್ತಾನ.
ಹಾ. ಮಲ್ಲನಟಿ.
ನಲ್ಲ ಹಟ್ಟಿಗೆ ಸಣ್ಣ ಮೈದಾನ ಅದ.
ಹಾ.
ಆ ಸಣ್ಣ ಮೈದಾನ ಸುಮ್ಮ ಅಂದ್ರೆ ಏನೋ ಹಿಂದಿನ ಖುಷಿ ಏನ ನಮಗೂ ನಂಬರ್ ಆಗೈತೆ ಅನ್ನೋದು. ಮತ್ ಸಣ್ಣ ಮೈದಾನ ಇದ್ರು ಹಾಕಿದ್ವಿ ನಾವು. ಅವತ್ ಫಸ್ಟ್ ಮಾಡ್ತಾನ.
ಹಾ. ಫಸ್ಟ್ ಮಾಡಿ.
ಹಾ, ಫಸ್ಟ್ ಮಾಡ್ತಾನ.
ಮರುದಿವ್ಸ ಬಿಟ್ಟು ಹಾ, ಮರುದಿವ್ಸ ಪೈಲ ಯಾವ್ದ್ರದ್ದು ರೀ?
ಒಂದ್ ದಿವಸ ರೆಸ್ಟ್ ಐತನ ಮರು ದಿವಸ ಅದ್ರ ಮರು ದಿವಸ. ಹಾ, ಎರಡ್ ಡವಳೇಶ್ವರ ಸೂರ್ಯ ಎತ್ತಿನ ಜೋಡಿ ಅಣ್ಣ. ಡವಳೇಶ್ವರ ಸೂರ್ಯ ರೀ.
ಧವಳೇಶ್ವರ ಸೂರ್ಯ.
ಹಾ, ಅದ್ರ ಜೋಡಿ ಅಣ್ಣ.
ಹಾ, ಧವಳೇಶ್ವರ ಚಲೋ ಪೈರಿನ ಸಿಕ್ಕೈತಿ ಅವತ್ತು ಪೈಲನ ಆಗ್ಯಾವ.
ಅವತ್ತ ಅದ ಮಾಡಿ ಫಸ್ಟ್ ಮಾಡ್ತೇನೆ. ಹಾ, ಚಲೋ ನಮಗೂ ಖುಷಿ ಅಣ್ಣ, ಚಲೋ ಪೈರಿ ಸಿಕ್ಕೈತಪ್ಪ ಹೋಗುನು. ರೆಸ್ಟ್ ಅನ್ನ ಹೋರಿ ನೋಡ್ಲಿಲ್ಲ ನಾವು.
<laughs> ಹಾ.
ನಾವು ಏನ ಚಲೋ ಪೈರಿ ಸಿಕ್ಕ ಹೋಗುನಪ್ಪ ಈಗ ಬೆಳ್ಕೋತೈತಿ ಹೋರಿ ಅಂತೇಳಿ ಹುಡಿದೇವನ.
ಹಾ.
ಹಂಗ ಅವತ್ ಫಸ್ಟ್ ಆತ.
ಅಲ್ಲಿ ಪೈಲ.
ಹಾ, ಫಸ್ಟ್ ಆತನ ಅವತ್ತ.
ಅಲ್ಲಿ ಪೈಲ ಆದಿಂದ ನೆಕ್ಸ್ಟ್ ಕಣ ಯಾವ್ದು ಹುಡಿದ್ರಿ?
ನೆಕ್ಸ್ಟ್ ನಮಗ ಅದಾದ್ಮೇಲೆ ಒಟ್ಟ ಒಂದ್ 15 ದಿವಸ ಹೊಳ್ಳಿ ಹುಡಿಲ್ಲ ನಾನು.
15 ದಿನ.
15 ದಿವಸ ರೆಸ್ಟ್ ಇತ್ತನ ಹೋರಿ.
ಹಾ.
ಅತ್ತ ಹಂಗ ಒಂತಿ ಜಮಖಂಡಿ ಸರ್ಜಾನ್ ಜೋಡಿ.
ಜಮಖಂಡಿ ಸರ್.
ಹಾ, ಸಿಂಗಲ್ ಕೋಟ್ ಸರ್ಜಾರಿ.
ಹಾ.
ಅದ್ರ ಜೋಡಿ ಹಂಗ ಮಾಡ್ಕೋತ ಅಲ್ಲಿ ನಂದಗಾಂವ್ ಮೈದಾನ ಕುಡಿದೇವ್ ನೆಕ್ಸ್ಟ್ ನಾವು. ಅಂದ್ರೆ ದೊಡ್ಡ ಮೈದಾನ ಅವ್ರ ನೆಲ ನಟ್ಟಿಗೆ ಹುಡಿದ ಮೇಲೆ ಎಲ್ಲಾರು ಏನಂದ್ರು ಸಣ್ಣ ಮೈದಾನ ಜಗೈತ್ ನಂಬರ್ ಆಗೈತಿ ಹೋರಿ, ದೊಡ್ಡ ಮೈದಾನ ಜಗಬೇಕಲ್ಲ ನೋಡು ಮಾತ ಹಂಗಿತ್ತನ.
ನನ್ಗಾವ್ ಮೈದಾನ. ಹಾ. <laughs>
ಇಲ್ಲಿ ನಂದಗಾಂವ್ ಚೈತನ್ಯನ ಮತ್ತ ಹನುಮಂತನ ಅಂತದಾರಿ.
ಹೌದು. ಹಾ.
ಅವ್ರು ಬಾ ನಮ್ ಕಾಸರಿ ಅನ್ನಗಳ ಅವ್ರು ಏನೈತಿ ಇಂತ ಇದ್ರ ಜೋಡಿ ಮಾಡೋಣ ಗಪ್ಪಪ್ಪ ಅದನ್ನ ಪೈರಿ ಕೆಡ್ಡ ಅಂತ ಅಂತೇಳಿ ತಳಕಟ್ ನಾ ಮಿನಿ ಸರ್ಜಾನ್ ಮಾಡಿದ್ರಿ.
ಹಾ. ಹಾ.
ಐದ್ರ ಜೋಡಿ ಪೈರಿ.
ಅವತ್ತ ಯಾರೋ ಗಾಡಿ ಮುಂದ್ ಬಿದ್ರಲ್ಲ?
ಹೌದ, ನಾನ ನಾನ ಹೊಡೆ ಹತ್ತಿದ್ನೇನ.
ನೀವು ಬಿದ್ರಿ? ನೀವು ಮುಂದಿದ್ರಿ?
ಹಾ, ನಾನ ಮುದ್ದಿದ್ನೇನ.
ಹಾ, ಅವತ್ತೇನ ಭಾಳ ಸ್ಪೀಡ್ ಆಗಿ
ಹಾ, ಅವತ್ತ ನಮ್ಗೆ ಗೊತ್ತಿದ್ದಿಲ್ಲ ಹೋರಿ ಸೇತ್ನ್ಯಾಗ ಸಣ್ಣ ಹೋಕವಪ್ಪ ಅಂತಂದ್ ಮಾಡಿದ್ವಿ. ಮತ್ತ್ ತುದಿ ಮೇಲೆ ಹಾರ್ಕ ಮಾಡಿದ್ವಿ.
ಹೊಳ್ಳೆ ಮೇಲ್ ಬಿಟ್ಟು ಬಂದು ಹೊಳ್ಳೆ ಹಾರಕ.
ಹಾ, ಹಾ, ಮ್ಯಾಲೆ ಹೊಳ್ಳೆ ನಾವ್ ಹಾರ್ಕ ಮಾಡಿದ್ವಿ.
ಈ ಮೊದಲೇನ ಮುಂದಾಗಿರ್ಕಿಲ್ಲ.
ಮೊದಲೇ ಮುಂದಾಗಿರ್ಕಿಲ್ಲ, ತಳ ಹಿಡ್ದ ಹಂಗ ಮಗರ್ ಬಂದಿದ್ದೆ.
ಅಲ್ಲಿ ತಳ ಹಿಡ್ದ ನೀವೇನ ಸ್ಪೀಡ್ ಹಾಕ ಅಂತ ಹೇಳಿ.
ಹಾ, ಬಂದ ಬರಬರ್ ಬಂದಿದ್ವಿ. ಸೇತ್ನ್ಯಾಗ ಬಂದ್ ಹಗ್ಗ ತಕೊಂಡ್ಲೇನ ಮತ್ತ್ ಹಾರ್ಕ ಮಾಡಿದ್ವಿ ನಾವು.
ಹಾ, ಹೊಳ ಮಾಡಿ ಅಲ್ಲಿ ಹಗ್ಗ ತಕ್ಕವನ ಹೊಳ್ಳಿ ಮೇಲೆ ಎದ್ದು.
ಹಾ, ಹಾರ್ಕ ಮಾಡಿದ ಮೇಲಿದ್ದೋಣ ನಮಗ ನನಗ ಓಡ್ನ ಆಗಿದ್ದಿಲ್ಲ, ನಾ ತಳದಾಗ ಗೊತ್ತಿದ್ದಿಲ್ಲ ಹಂಗ ಮೇಲೆ ಆಗತ್ತೆ.
ಅದ ಗೊತ್ತ ಅಂದ್ರೆ ನಿಮ್ಗೆ ಹೊಳ್ಳಿ ಮೇಲೆ ಹೇಳ್ತಾವನು ನಿಮ್ಗೆ ಗೊತ್ತಾಗಿಲ್ಲ.
ಹಂಗ ಗೊತ್ತಿದ್ದಿಲ್ಲ. ಇದೇ ಹೋರಿ ಸದ್ದು ಗೊತ್ಕೊಂಡ್ ಜಗತ್ತೈತಿ ನಾವ್ ಮಾಡಿದ್ದೇವನ.
ಹಾ.
ಅವ್ ಹಾರ್ಕ ಮಾಡಿದೇನ ಅವತ್ತ 2 ನಂಬರ್ ಆತನ ನನ್ಗ.
ಹಾ, ನನ್ಗ.
ಹಾ, ಅವತ್ತಿಗೆ ನಮ್ಗ ಪೂರಾ ಖಾತ್ರಿ ಆತನ ಹೋರಿ ಜಗತೈತಿ ಅಂತ ಮೈದಾನ ಹೋದ್ರು ಅಂತ ಹೇಳೇನ.
ಅವತ್ತ ಹಾ, ಅವತ್ತಿಂದ ಹೊಳ ಮಾಡಿ ಮತ್ತೆ ನಿಮ್ಗೆ ಅದಕ್ಕಿಂತ ಚಲೋ ಪಾಯ್ರಿನ.
ಆ ಚಲೋ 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 ಸೇರ್ಕೋತ ಬಂದವನ. ಬಂದ ಇದಕ್ ಹೋಗಿದ್ವನ ಎಲ್ಲಿ ಇಲ್ಲಿ ಉಂಬ್ರಾಣಿ.
ಹಾ, ಉಮ್ರಾನ್.
ಉಂಬ್ರಾಣಿ ಮೈದಾನ.
ಹಾ.
ಉಂಬ್ರಾಣಿ ಮೈದಾನಕ್ಕ ನಮಗ ದೊಡ್ಡ ಪೈರ್ನ ಸಿಗ್ತಾನ. ಸೊ ಯಾಕ ಅದು ಅವರು ಯಾವ್ದೋ ಇದ್ರ ದಿನ ಕೊಣ್ಣೂರ್ ಸೂರ್ಯ.
ಹಾ, ಕೊಣ್ಣೂರು ಸೂರ್ಯ.
ಹಾ, ಕೊಣ್ಣೂರ್ ಸೂರ್ಯ.
ಹಾ.
ನಮಗ ಅದು ಒಂದ್ ಚಲೋ ಪೈರಿನ ಅಂದ್ರೆ ಅವ್ರು ಎಷ್ಟಿತ್ತನ ಕೊಣ್ಣೂರ್ ಸೂರ್ಯ.
ಹಾ.
ಕೇಳಿದಕ್ಕಲ್ಲ ಅವರು ಅಲ್ಲೇ ನಾ ಓರಿದು ಅಲ್ಲಿದಪ್ಪ ಅದ ಅಲ್ಲಿ ಹುಡುನು ಅಂತೆಲ್ಲ ಮಾತಾಡ್ಕೊಂಡ ಹುಡಿದೇವನ.
ಹಾ.
ಅವತ್ತ ಮಾಯಾ ಸೂರ್ಯ ಪೈಲಾದವನ. ನಮ್ಮದು ಎರಡಕ್ಕೆ ಆತೇನೆ.
ಹಾ, ಮಾಡಿ ನಿಮ್ದು ಎರಡಕ್ಕ.
ಹಾ, ಎರಡಕ್ಕೆ ಆತೇನೆ.
ಅಲ್ಲಿ ಚಲೋ ಜಗ್ತಿ.
ಹಾ, ಅಲ್ಲಿ ಮಸ್ತ್ ಜಗ್ತೇನೆ.
ಹಾ, ಅದ್ರ ಮೇಲೆ ಏನ್ ಪೈರಿ ಹೊಡೆಸಲಿಲ್ಲ ನಾ ಒಬ್ಬನ?
ಅಲ್ಲಿ ಅಲ್ಲಿದ ನಾ ಒಂದ್ ಎರಡು ಜಾತ್ರೆ ಕಂಟಿನ್ಯೂ ಹೊಡಿದೇವನ ಅದ್ರ ಜೋಡಿ.
ಅದ್ರ ಜೋಡಿನ.
ಹಾ, ಅದ್ರ ಜೋಡಿನ.
ಮತ್ತೊಂದ್ ಕಣ ಯಾವ್ದು ಎಲ್ಲಿ ಹುಡಿದ್ರಿ?
ಆ ಹೊಳ್ಳೆ ಅದಾದ್ಮೇಲೆ ನಾವು ಕೊಣ್ಣೂರ್ ಸೂರ್ಯನ್ ಜೋಡಿನ ಆ ಜಾತ್ರೆ ಮುಗಿಸ್ಕೊಂಬಂದ ಬುದ್ಧಿ.
ಇಲ್ಲೇ ಬುದ್ನಿ.
ಹಾ.
ಹಾ.
ಬುದ್ಧಿ ಮೈದಾನಕ್ಕಿಂತ ಹಿಂದಿನ ದಿವಸ ಹೊಡ್ಕೊಂಡಿದ್ದೇನೆ ಪೈರಿ ನಾವು.
ಹಾ.
ಹೊಡ್ಕೊಂಡ್ ಕಿಸಿಂದ ನಾನು ಅವ್ರು ಮನ್ಯಾಗ ರೆಸ್ಟ್ ಇತ್ತನ ಕೊಣ್ಣೂರ್ ಸೂರ್ಯ.
ಹಾ.
ನಾ ಹೊಡ್ಕೊಂಡ್ ಕಿಸಿಂದ ಹಿಂದಿನ ದಿವಸ ಸೈಡ್ ಹೋಗಿ ಬಂದಿನ ನಾ ಇಲ್ಲಿ ಹುಣ್ಣೂರಿಗೆನ.
ಹಾ.
ಬಿದಿರಿ ಬಹದ್ದೂರಿನ ಜೋಡಿ.
ಹಾ.
ಬಿದಿರಿ ಬಹದ್ದೂರ ನಮ್ಮದು ಹೊಡಿದೇವ್.
ಅದ್ರ ಜೋಡಿ ಹುಡಿದ್ರಿ.
ಹಾ, ಬಿದಿರಿ ಬಹದ್ದೂರ್ ಜೋಡಿ.
ಹಾ.
ಅವತ್ತ ಹುಣ್ಣೂರ್ ಮೈದಾನ ರಾತ್ರಿ ಲೇಟ್ ಆತೇನೆ ಅಟ್ಟ ಹುಡುದು.
ಹಾ.
ಒಂದ್ 8:30 ಹಿಡಿಯೋಣ. ಅವತ್ತು ಸ್ವಲ್ಪ ಲೇಟ್ ಆತ್ ಹೊಡಿ, ಅವ್ನು 3ಕ್ಕೆ ಆತೇನೆ ಅವತ್ತು ಬಂಡಿ.
ಅವತ್ತು ಮೂರು.
ಹಾ, 3ಕ್ಕೆ ಆತೇನೆ.
ಅದ್ರ ರಾತ್ರಿನೇ ಹೆಚ್ಚು ಹೊಡಿಯೋರಿ ಅದ್ರನ್ನ.
ಹಾ, ರಾತ್ರಿನೇ ಹಚ್ಚಿ ಹೊಡಿಯೋಣ. ಅವ್ನು ಏನ್ರ ಒಂದ್ ಸ್ವಲ್ಪ ಅದಕ್ಕ ಟೈಮ್ ಮಾಡ್ತಿದ್ದೀನಿ.
ಟೈಮ್ ಹೆಚ್ಚು ರಾತ್ರಿ ಲೈಟ್ ಅದು.
ಹಾ, ಹಾಗೆ ರಾತ್ರಿ ಬರ್ತೇನೆ ಅವತ್ತು.
ಹಾ.
ಅವತ್ತ ಅಟ್ ಹೊಡಿದು 3 ನಂಬರ್ ಆತೇನ.
ಅಲ್ಲಿ 3 ನಂಬರ್.
ಆದ್ರ ಮರುದಿವಸನ ಇಲ್ಲಿ ಬುದ್ಧಿ ಜಾತ್ರೆನ.
ಹಾ.
ನಮ್ಮಲ್ಲಿ ಇಲ್ಲಿ ಸನ್ನಿದಾಗ ನಾವು ಏನ್ ಹೂಡ್ ಬರೋದ್ ಲೆಕ್ಕಕ್ಕಿದ್ದೇವನ.
ಹಾ.
ಇಲ್ಲ ಹೂಡ್ ಬರೋದ್ ಲೆಕ್ಕಕ್ಕಿದ್ವಿ ಅಂದ್ರೆ ಎಲ್ಲಾರು ಅನ್ನಕ ಹುಡುಗರು ಇಲ್ಲೇ ಐತಿ ಹುಡುನು, ಮತ್ತೆ ಇಲ್ಲೇ ಆಗ್ಬಿಡುನು, ದೂರ ಎಲ್ಲ ಹೋಗ್ತೀವಿ ಅಂದ್.
ಹಾ. ಸನಿಯಾಗೈತಿ.
ಅವ್ರಿಗೆ ರೆಸ್ಟ್ ಇಲ್ಲ, ಓರಿ ಸಾಂದೈತಿ ನಾಲ್ಕಲ್ಲಿ ಐತಿ, ಹುಡುದ್ ಬೇಡತ್ ನಾ ಇನ್ನೇನ್ ಅಂದೆ.
ಹಾ. ಹಾ.
ನಾ ಇನ್ನ ಕೇಳಿ ಕೇಳ ಕೊನೂರ್ ಸೂರ್ಯನ ಹುಡುನ ಅನ್ನಕತ್ರ.
ಹಾ.
ಮತ್ತ ಅಲ್ಲಿ ಅನ್ನ ಹಚ್ಚ ಅಲ್ಲೇ ಅವ ಹುಡುನ ಅಂದೇನ್ ರವಿಯನ.
ಹಾ. ಹೌದು.
ಹುಡುನ ಅಂತಂದ ಕೊನೂರ್ ಸೂರ್ಯ ಇಲ್ಲಿ ಹುಡಿದೇನ ಬುದ್ಧಿ.
ಸೂರ್ಯ ದುಡ್ಡಿನ ಹುಡಿದ್ರು ಅಲ್ಲಿ.
ಹಾ, ಇಲ್ಲಿ ಅಂಟಕ ಹುಡಿದೇನ.
8ಕ್ಕೆ ಇಲ್ಲಿ ಫಸ್ಟ್ ಮಾಡಿ.
ಇಲ್ಲಿ ಫಸ್ಟ್ ಮಾಡ್ತೇನೆ, ಇಲ್ಲಿ ಅಂಟಕ ಹುಡಿದ್ದು. ಹಾ, ಫಸ್ಟ್ ಮಾಡ್ತೇನೆ ಇಲ್ಲಿ.
ಹಾ.
ಅವಾಗ ಆಗಿಂದ ನನ್ನ ಸುಳಾಗ ಚಲೋ ಜೋಕೋತ್ ಬರೋದನ.
ಆವತ್ತಿಂದ ಹೊಳಮಾಡಿ ಏನು ಪೈರಿ ಹೊಡೆದಿಲ್ಲ ಅದು.
ಪೈರಿ ಬಾಳಿ ಮತ್ತ ಅದೊಂದ್ ನೆಕ್ಸ್ಟ್ ಮೇಲೆ ಅಂತ ಹುಡಿಯೋಣ ಕೊಣ್ಣೂರ್ ಸೂರ್ಯ ಅಂಗಡಿ.
ಹೊಳಮಾಡಿ.
ಅದಾದ್ಮೇಲೆ ಇದಕ್ಕೆ ಹುಡಿದ್ವನ ಇಲ್ಲಿ ಫುಲ್ ರೆಸ್ಟ್ ಇದ್ದಾನ. ಅದಾದ್ಮೇಲೆ ಇಲ್ಲಿ ಹುಡಿಲ್ಲ ಹಂಗ ಒಂದ್ ಎರಡು ಮೈದಾನ ಒಟ್ಟು ಬೇರೆ ನೀರ್ ಹುಡ್ಕೋತ್ ಬಂದ.
ಹಾ. ಕೆಸರು ಗೊಪ್ಪಕ್ಕ ಹೊಡಿದ್ರಿ ಹೊಳ್ಳಿ.
ಹೊಳ್ಳಿ ಕೆಸರುಗೊಪ್ಪತನ ಪೂರ ಒಂದ್ 2 ತಿಂಗಳ ರೆಸ್ಟ್ ಇದ್ದ ನಡಬಾರ.
ಒಂದ್ ತಿಂಗಳು ರೆಸ್ಟ್ ಆತು.
ಅವ್ನ್ ಸ್ವಲ್ಪ ಅದ ಇದ್ರ ಪ್ರಾಬ್ಲಮ್ ಆಗತ್ಲೆ.
ಇದು ಓಪನ್ ಡಾಂಬ್ರೇಷನ್.
ಆ ಡಾಂಬರ್ ಸಲುವಾಗಿ ಎಲ್ಲಾರು ಹೋಗಿದ್ದೇನ ಕರೆ ಕೊಣ್ಣೂರ್ ಸೂರ್ಯ ಅಂಗಡಿ ಅಲ್ಲಿ ಹೂಡ್ಲಿಲ್ಲ ನಾ.
ಹಾ. ಹಾ.
ಎಲ್ಲಿ ಮಾರಾಪುರ ಮೈದಾನ.
ಹಾ, ಅಲ್ಲಿ ಹೂಡ್ಲಿಲ್ಲ ವಾಪಸ್ ಬಂದು.
ಹೂಡ್ಲಿಲ್ಲ, ಹೂಡ್ಲಿಲ್ಲ ನಾ ಮಾರಾಪುರ ಮೈದಾನಕ್ಕೆ.
ಹೂಡ್ಲಿಲ್ಲ.
ಅಲ್ಲೇ ಮಳಿ ಆತನ ಅವತ್ತ, ನಮ್ ಪಾಳೆ ಬರ್ಲಿಲ್ಲ.
ಹಾ. ಪಾಳೆ ಬರ್ಲಿಲ್ಲ.
ಹಾ, ಬರ್ಲಿಲ್ಲ ಅವತ್. ಹಂಗ ಬಂದೇನ್, ಹೂಡ್ಲಿಲ್ಲ ನಾ ಅವತ್ತ.
ಹಾ.
ಅಲ್ಲಿ ಒಂದ್ ತಿಂಗಳ ರೆಸ್ಟ್ ಇತ್ತೇನೆ.
ಹೊಳಮಾಡಿ ಅದ ಹಿಂಕಟ ಓಪನ್ ಡಾಂಬರ್ ಇತ್ತು ಅಂದ್ರೆ ಅದು ಕ್ಯಾನ್ಸಲ್ ಆತಂದ.
ಹಾ, ಕ್ಯಾನ್ಸಲ್ ಆತೇನೆ.
ಅವ್ ಮೊದ್ಲಿದ್ದಕ್ಕ ಬಹುಮಾನ ಕೊಟ್ರು.
ಹಾ, ಮಧ್ಯಾಹ್ನ ಬಹುಮಾನ ಕೊಟ್ರಿ ಅಲ್ಲಿ.
ಹಾ.
ಅದ ಅಂತ ಅಷ್ಟೇ ಒಂದ್ ತಿಂಗಳ ಅಷ್ಟೇ ಹುಡಿಯಲ್ಲ ನಾ ಒಟ್ಟ. ನಾವು ಒಂದ್ ತಿಂಗಳು ಹೊಡಿ ಒಂದ್ ತಿಂಗಳ ಆದ ನಂತರ ಮತ್ತ ಅವ ಎರಡು ಕುಡ್ಸಲ್ಪ ಚಲೋ ಆಕತೈತಿ ಹೇಳಿ ಅವ್ನ ಎರಡು ಕುಡ್ಸೋ ಬಂದೇನ್.
ಅವನ ಅಲ್ಲಿಯೂ ಸೂರ್ಯನ ಇತ್ತ ನಿಮ್ಮ ಪೈರಿ?
ಆ ಕೊಣ್ಣೂರ್ ಸೂರ್ಯ ಆಯ್ತಾನ ಎಲ್ಲಿನ ಅಲ್ಲಿ. ಆ ಕೊಣ್ಣೂರ್ ಸೂರ್ಯನ ಮಾರಾಪುರ ಕೊಯ್ನ.
ಹಾ. ಆಮೇಲೆ ಕೆಸರು ಗೊಪ್ಪಕ್ಕ.
ಅವ್ನು ಕೆಸರು ಕೊಪ್ಪಕ್ ಬಂದಿವನ ಫುಲ್ ಒಂದ್ ತಿಂಗಳ ರೆಸ್ಟ್ ಇದು ಖಾಲಿ ಇದ್ದವನ ಹೊರಗಳು ಎರಡು. ಅದು ಖಾಲಿ ಇತ್ತು, ಇದು ಖಾಲಿ ಇತ್ತನ.
ಬಾಸ್. ಹಾ.
1400 ಬಂದ್ ಕಿಸಿಂದ ಬಂಡಿ ಹೋಗುದ ಅಲ್ಲಿ.
ಅಲ್ಲಿ 1400ಕ್ಕ ಹೊಳಕಿಂಜದಾಗ ಹೊಳಕ್ಯಾಗ ಬಂಡಿನ ಪಲ್ಟಿ ಆತ.
ಹಾ, ಕರಿಂಗದಾಗ. ಹಾ ಏನ ಹೌದ್, ಪಲ್ಟಿ ಆತನ ಬಂಡಿ ಅವತ್ತ.
ಬಾಳ ಸ್ಪೀಡ್ ಇದ್ದು ಅಲ್ಲಿ.
ಹಾ, ಬಾಳ ಸ್ಪೀಡ್ ಇದ್ದೇವನ.
ಅದ್ರ ಖಾಲಿ ಉಳಿದಾವು.
ಹಾ, ಇನ್ ಖಾಲಿ ಉಳಿದಿದ್ದ ರೆಸ್ಟ್ ಇದ್ದವನ ಫುಲ್ ಹಂಗ ಜಿಗದ್ ಬಿಟ್ಟ ಅವತ್ತ.
ಹಾ.
ಅವತ್ ಬಂಡಿ ಹೋಗುದೇನ.
ಹಾ.
ಅಂದ್ರ ಪೈಲ ಯಾವ ನಮ್ಗ ಹಂಗ ಬಂಡಿಗೆ ತೊಂದ್ರೆ ಆಗಿದ್ದಿಲ್ಲ, ನಮ್ಗ್ ಗೊತ್ತಾಗ್ಲಿಲ್ಲ ಸ್ಪೀಡ್ ಆದ್ರ ಬಂಡಿ ಹೋಗಿತ್ತು.
ಅಂದ್ರ ಅಲ್ಲಿ ಸ್ಲೋ ಮಾಡ್ಬೇಕು ಅಂದ್ರೆ ನಿಮ್ಗೆ ಹತ್ಲಿ.
ಹಾ, ನಮಗ್ ಗೊತ್ತಾಗ್ಲಿಲ್ಲ.
ಅಲ್ಲಿ ಬಂಡಿ ಬಿತ್ತು.
ಹಾ, ಬಂಡಿ ಬಿತ್ತನ. ಬಂಡಿ ಬಂದ್ಲಿ ಅವತ್ತ ಹೊಳ್ಯಾಗ ಒಂದ್ ಅರ್ಧ ತಾಸನೇ ಹುಡಿದ್ವಿ.
ಅವತ್ತ ಹೊಳಮಾಡಿ ಪರ್ಮಿಷನ್ ಕೊಟ್ರು.
ಹಾ, ಹೊಳ್ಳೆ ಒಟ್ಟ ಒಂದ್ ಅರ್ಧ ತಾಸನೇ ಅವ್ರೇನಂದ್ರ ನೀವು ಹುಡ್ಕೋದಿದ್ರ ಹುಡ್ಕೋರೇನ್ ಪರ್ಮಿಷನ್ ಐತೆ ಅಂದ್ರೆ ಮತ್ತೆ ಎಲ್ಲಾರ ಇಲ್ಲ ಇಲ್ಲ, ನಾ ಪರ್ಮಿಷನ್ ಇತ್ತು ಹುಡ್ಕೊ ಅಂದಿದ್ರೇನ ಎತ್ನವ್ರ ಎಲ್ಲಾರು ಎಲ್ಲಾರು ಅನ್ನಗಳು ಏನೈತಿ ಹುಡ್ತಿರ ಹುಡ್ರಪ್ಪ ಇವತ್ತಂದ್ರ ಏನ ನಾವ್ ನಾಳೆ ದಿನ ಮಾತಾಡ್ಲಿಲ್ಲ ನಾ.
ಪರ್ಮಿಷನ್ ಅಂದ್ರೆ ಏನು ಪರ್ಮಿಷನ್ ಇದ್ದಿರ್ತೀವಿ? ಅವತ್ ಹಾ, ಅಂದ್ರ ಒಂದ್ ದಿವ್ಸ ರೆಸ್ಟ್ ಉಳಿದಿದ್ರೆ ಮತ್ ನಿಮ್ಮ
ಹಾ, ಒಂದ್ ದಿವ್ಸ ರೆಸ್ಟ್ ಹೋದ್ರೆ ಚಲೋ ಓಡ್ತಿದ್ವನ.
ಹಾ,
ಖರೆ ನಾವ್ ಅವ್ರಿಗೇನ್ ಮಾತಾಡಿಲ್ಲ. ನಾವ್ ಒಂದ್ ದಿವ್ಸ ಪಾಪ ಏನ ಅವ್ರು ಏನು ಅಂದಿಲ್ಲ, ನಾವ್ ಮಾತಾಡಿಲ್ಲ.
ಅವತ್ತ ಹುಡ್ಕೊಂಡ್ ಬಂದ್.
ಅವತ್ತ ಹುಡ್ಕೋತ ತಂದಿವ, ಆ ಹುಡತ್ತ ಅವ್ರು ಅಂದ್ರೇನ ಎಲ್ಲ ಎತ್ನವ್ರ ಏನೈತಿ ಹುಡ್ಕೋರ್ಪ ಮತ್ತ ಅನಿವಾರ್ಯ ಆಗೈತಿ, ಯಾರಿಗೆ ಏನ್ ಮಾಡಕ್ ಬರಂಗಿಲ್ಲ ತಂದ್ರೇನ.
ಹಾ, ಅಷ್ಟ. ನೀವು ಅಷ್ಟ ರಿಕ್ವೆಸ್ಟ್ ಅದು ಮಾಡ್ಕೊಳ್ಳಿಲ್ಲ ಅವ್ರಿಗೆ, ನಾಳೆಗೆ ಹುಡ್ಕೋತಿರ್ತೀವಿ ಏನು ಮಾಡಿ ಅವತ್ತ ಹುಡ್ಬೇಕು ಹೊಳ್ಳಿ.
ರಿಕ್ವೆಸ್ಟ್ ಏನು ಮಾಡಿಲ್ಲ ನಾವ್ ರಿಕ್ವೆಸ್ಟ್ ಅದವ್ರು. ನಾವ್ ಅವತ್ತ ಹುಡ್ ಬರ್ಜಿತ್ತೆ ನಮ್ಗೆ. ಹಾ, ಹುಡ್ಬೇಕು ಅನ್ನೋದಿತ್ತೇನ.
ಹಾ
ಅದಾದ್ಮೇಲೆ ಒಂದ್ ಅರ್ಧ ತಾಸು ರೆಸ್ಟ್ ಕಟ್ಟಿದೇನ.
ಹಾ,
ರೆಸ್ಟ್ ಕಟ್ಟಿ ಎಲ್ಲ ಆಗಲ್ಲಿ ಹುಡ್ಕೊ ಅಂದ್ರೆ ಅವ್ರು ಲಾಸ್ಟಿಗೆ ಅದ್ರಿಂದ ಎಡ ಜೋಡಿ ಹುಡ್ಯಾರೇನ ಎತ್ತನ.
ಅದಾದ್ಮೇಲೆ ನಿಮ್ಮ ಆದ್ಮೇಲೆ.
ಹಾ, ಎತ್ತನ ಅದು ಏನೆಲ್ಲ ಹುಡು.
ಹಾ, ಮತ್ತ ಅಲ್ಲಿ ನಿಮ್ದು ಹುಡಿದ ಮೇಲೆ ಎರಡು ಜೋಡಿ ಆ ಪೆಟ್ಟಿಗೆ ಎತ್ತುಗಳಾಗ್ಯಾವು.
ಹಾ ಏನ
ಹೊಳ ಮಾಡಿ ಅವತ್ತ ಹುಡಿರಿ, ಹೊಳ ಮಾಡಿ ಲಾಸ್ಟಕ್ಕೆ ಹುಡಿದ್ರಿ.
ಅವತ್ತ ಹುಡಿದೇನ ಹೊಳ್ಳಿ. ಹಾ, ಲಾಸ್ಟಿಗೆ ಹುಡಿದೇನ ಪೂರ. ಅವತ್ತು ಮತ್ ಕತ್ಲಾತನ.
ಹಾ ಹಾ,
ಅವತ್ತು ಲಾಸ್ಟಿಗೆ ಹುಡಿದೇನ ಆಟ 1996 ಹೊಡಿದೇನ ಅವ್ರು. ಹಾ, 1996 ಹೊಡಿದೇನ ವಾಪಸ.
1990. ಆದ್ರ ಫಸ್ಟ್ ಟೈಮ್ ಗಾಡಿ ಬೀಳಾರ್ದ ಹಂಗ ಹೋಗಿದ್ರೆ ಜೋರ್ ಆಕೈತಿ.
ಹ್ಞೂ, ಅದ್ ಏನಿತ್ತು ದೇವ್ರ ಕೈಯಾಗ, ನಾ ಮುಂದೆ ಏನ್ ಮಾಡ್ತಿದ್ದೋ ಕರೆ ಏನ್ ಅವತ್ ಮಾತ್ರ ಚಲೋ ಬಾ ಹೊಡಿದ್ದಾನ ಫಸ್ಟ್ ಸ್ಟಾರ್ಟಿಂಗ್.
<laughs> ಹೌದಣ್ಣ, ನಾವು ನೋಡಿದ್ವಿ ಅಣ್ಣ ಅವತ್ತು ಬಂದಿದ್ವಿ ಮೈದಾನಕ್ಕ, ಅವತ್ ಬಾಳ ಸ್ಪೀಡ್ ಬಂದಿದ್ದು.
ಹಾ ಏನ ಹೌದೇನ. ಹಾ ಏನ.
ಆದ್ರೆ ನಮಗ ಅಂದಾಜ್ ಮೆಟ್ಟಿಗೆ ಒಂದು ಅಂದಾಜ್ ಪ್ರಕಾರ ಅವತ್ತ ಫಸ್ಟ್ ದಿನ ಹುಡಿದಾಗ ಏನಾರ ಟೈಮ್ ಹೋಗೋ ಮಟ್ಟ ಓಡಿದ್ರೆ ಒಂದ್ 2200 ನಮ್ಮದ ಅಂದಾಜು ಗೆರಿ ನಮಗ.
ಹಾ ಏನ. ಹಾ, ಹಂಗ ಓಡ್ತಿದ್ದವನ. ಹಾ, ಇನ್ನು ರೆಸ್ಟ್ ಇದ್ದಾಗ 2000 ಓಡ್ಯಾವ ನಾವ್ 4 ಫೂಟ್ ಕಡಿಮೆನ.
ಹಾ ಹಾ ಹಾ, ಬಾಳ ಸ್ಪೀಡ್ ಬಂದಿದ್ದು ನಾವು ನೋಡಿದ್ವಿ ಅವತ್ತ.
ಮತ್ತ ಅದ ಫಸ್ಟ್ನೇ ಅದ್ರಾಗ ಸ್ಪೀಡ್ ಇತ್ತನ ಬಂಡಿ. ಹಾ, ಬಾಳ ಸ್ಪೀಡ್ ಬಂದಿದ್ದೇನ, ಚಲೋ ಓಡಿದ್ದೇನ ಅವತ್ತ.
ಅದ್ರ ಮೇಲೆ ಏನ ಹೊಳ ಮಾಡಿ ಕನಕ ಹಾಕಿಲ್ರಿ
ಹೊಳ್ಳಿ ಅದ್ರ ಮೇಲೆ ಹೊಡಿದ್ವನ.
ಹೊಳೆ.
ಎಲ್ಲೇ 3 ದಿವಸ ರೆಸ್ಟ್ ಇತ್ತನ ಹೊಳ್ಳಿ.
ಹಾ,
3 ದಿವಸ ರೆಸ್ಟ್ ಆಗಂತಲೇ ಇದು ಕುಡಿದ್ವಿ ನಾವ್ ಅಲ್ಲಿ ಇಲ್ಲಿ ಫ್ಯಾಕ್ಟ್ರಿ ಬಿಸಿನ ಮೈದಾನ.
ಬಿಸ್ನಾಳ್ ಬಿಸ್ನಾಳ್ ಫ್ಯಾಕ್ಟ್ರಿ ಮೈದಾನಕ್ಕೆ.
ಹಾ, ಫ್ಯಾಕ್ಟ್ರಿ ಮೈದಾನ.
ಹಾ
ಪೈಲಾ ದಿವಸ ಹೋದೇನ ಮಳಿ ಆತು, ಸ್ವಲ್ಪ ಮಳಿ ಆಗಿ ಪ್ರಾಬ್ಲಮ್ ಹಂಗ ಡೇಟ್ ಮಾಡಿ ಹೊಡಿದ್ವನ.
ಹಾ,
ಅವತ್ತ ಪೈಲಾ ದಿವಸ ಎರಡಕ್ಕಿತ್ತಾನ.
ಎರಡಕ್ಕೆ ಅವತ್ತು ಸೂರ್ಯನ ಜೋಡಿನಿತ್ತು.
ಹಾ, ಮರು ದಿವಸ ಬಂದ ಮಾದ್ಯಾ ಸೂರ್ಯ ಒಂದ್ ಗಾಡಿ ತೆಗಿ. ಹಾ, ಅವತ್ತು ಸೂರ್ಯ ಅಂಗಡಿ ಐತನ.
ಹಾ,
ಅವತ್ತು ಒಂದ್ ಸ್ವಲ್ಪ ಅಡು ಹಾಕೋ ಕೊಚ್ಚ ಹಿಡಿದ್ವನ.
ಅವತ್ತು ಏನ ರೋಡ್ ಪ್ರಾಬ್ಲಮ್ ಇತ್ತು ಮಳಿ.
ಹಾ, ಒಂದ್ ಸ್ವಲ್ಪ ಹೊರಗೆ ಹೋಗಿದ್ವಿ ಹಾಕೋ. ಅವತ್ ಮಳೆ ಆಗಿತ್ತನ, ಕೊಣಚ್ ಕೊಣಚ್ ಬಾಳ ಹೊಲಸಾಟಿತ್ತಾನ ಕಾಲಾಗ, ಅವಕ್ ಓಡಾಕ ಅನುಕೂಲ.
ಹಾ ಹಾ, ನೀರ್ ನಿಂತಿತ್ತು ಕುಂತ.
ಹಾ, ನೀರ್ ನಿಂತಿತ್ತಾನ ಅಲ್ಲ, ಮಳಿ ನೀರ ಹೊಲಸ ಬಾಳ ಇತ್ತಾನ.
ಹಾ, ಅವು ಕಂಜ ಚಳಿ.
ಹಾ, ಹಂಗ ಸರಿಯಾಗಿ ಓಡ್ಲಿಲ್ಲ ನಾವು, ಓಡ್ಲಿಲ್ಲ ಅವತ್ತ.
ಹಾ,
ಪೈಲಾ ದಿವಸ ಎರಡಕ್ಕಿತ್ತಾನ.
ಎರಡಕ್ಕೆ
ಹಾ, ಮರು ದಿವಸ ಮಾದ್ಯಾ ಸೂರ್ಯ ಒಂದ್ ಗಾಡಿ ತೆಗಿತಾನ, ಮೂರಕ್ಕೆ ಆತನ ಅವತ್ತ ಆ ಮೈದಾನ.
ಅಲ್ಲಿ ಮೂರಕ್ಕೂ.
ಹಾ, ಅವತ್ ಮೂರ್ ಕುಡಿತಾನ.
ಹಾ, ಈಗ ಮುಂದೆ ಏನ್ ನಿಮ್ದು ಇದನ್ನ ಇಟ್ಕೊಂಡ ಮೈದಾನ ಮಾಡ್ಬೇಕು ನೋಡಿತ್ತು ಏನು?
ಏನ್ ನೋಡುದನ ಮುಂದ ನಮ್ಗ ಏನೋ ಅನುಕೂಲ ತಕ್ಕ ಹಂಗ ಈಗ ಇಟ್ಕೊಂಡ್ ಮೈದಾನ ನೋಡುದೇನ.
ಹಾ
ಹಾ, ಮುಂದೇನೋ ಅನುಕೂಲ ಬಂದ್ರ ರೊಕ್ಕ ಬಂದು ಕೊಡು ಅನುಕೂಲ ಇದ್ರ ಕೊಡುದೇನ, ಇಲ್ಲ ಏನಿಲ್ಲ.
ಹಾ, ಇರ್ಲಿಕ್ಕಂದ್ರೆ ಕೊಡಬೇಕಂದ್ರೆ.
ಕೊಡಬೇಕು ಅನ್ನೋದು ಏನಿಲ್ಲನ. ಹಾ ಹಾ, ಅದ್ರ ಮ್ಯಾಲ ಸುಳಾಕಪ್ಪ ಮನ್ಯಾಗ ಹುಟ್ಟಿದೈತನ, ಕೊಡಬೇಕು ಮಾಡ್ಬೇಕು ಅನ್ನೋದು ಏನಿಲ್ಲ.
ಹಾ, ಇಷ್ಟು ದಿವಸ ಚಲೋ ತಂಗಿ ಮೆಸ್ಕೋತ ಬಂದರಿ.
ಹಾ, ಮೆಸ್ಕೋತ್ ಬಂದಿವಣ, ಮತ್ತ ಅದೇನೋ ದೇವ್ರ ಚಲೋದಂಗ್ ಮಾಡ್ಯ ಜಗ ಆಕತೈತನ, ಅದಕ್ ಮೆಸ್ಕೋತ ಹೋಗುದೇನ.
ಇಲ್ರಿ ಅಂದ್ರ ಹೋರಿ ಚಲೋ ಆಕತ್ರಿ. ಒಂದ್ ಇನ್ನ ಸಣ್ಣ ವಯಸ್ಸು ಹೋರಿ,
ಹಾ ಏನ. ಹಾ, ವಯಸ್ಸು ಅಂದನ ಇಟ್ಟ ವಯಸ್ಸಿನಾಗ ನಾವು ಪಾಪ ಸಾಂದ್ರ.
ಇಷ್ಟು ವಯಸ್ಸಾಗ ನಾವು ನೋಡಾಕಿಲಿ ಇಷ್ಟ ಎಡಲ್ಯಾಗ ಯಾವ ಹುಡಿದ್ದು ದೊಡ್ಡ ಮೈದಾನ ಕೂಡಿದ್ದು ನಾವ್ ಏನ್ ನೋಡಿಲ್ಲನ.
ಹೌದೇನ. ಹಾ ಹಾ ಅಣ್ಣ.
ಆದ್ರ ಇಷ್ಟ ನಾವು ಈಗ ಇದ ವರ್ಷ ಹೂಡಾಕತ್ತಾರ ತಿಳ್ಕೊಂಡಿದ್ವಿ ನಾವು.
ಇಲ್ಲ ಇಲ್ಲ, ಹುಡಿದ್ವನ ಅದನ್ನ ಕರೇನ ಹಿಂಗ ದೊಡ್ಡ ಮೈದಾನಕ್ಕೊಮ್ಮೆ ಹೋದ ದೊಡ್ಡದ ಮಾಡಿ ಹಾಸಿಸ್ ಮಾಡಿದಿಲ್ಲ ಅದನ್ನ ನಾವು.
ಹಾ ಹಾ ಅತ್ತ ಒಂದ್ ಮೈದಾನಕ್ಕೆ ಹಾಕಿ ಬಿಟ್ಟಿದ್ರಿ ಅಂದ್ರ ಅಂದ್ರ ಒಂದ್ ಸ್ವಲ್ಪ ಕನ್ಫರ್ಮ್ ಆಗಿ ಜಗ್ತೈತಿ ಕನ್ಫರ್ಮ್ ಆಗಿ ಕುಡಿದ್ರಿ.
ಹಾಕುದು ನಮಗ ಒಂದಿಟ್ಟು. ಹಾ ಹಾ ಏನ ಹಾ ಹುಡಿದ್ವಿ.
ಹಾ.
ಅದ್ ಯಾವಾಗ ಹೊಡಿಯೋಣ ಅವತ್ತಿಂದ ನಾ ಒಂದ್ 20 ಮೈದಾನ ಆಗಿರ್ಬೇಕನ್ನಾದ್ರು.
20 ಮೈದಾನ
ಹಾ, 20 ಮೈದಾನದೊಳಗ ನಾ ಒಟ್ಟ ತಳಗಿನ ಗಿರಿನೇ ಮಾಡಿಲ್ಲ.
ಎಲ್ಲ.
ಒಂದ ಮೈದಾನ ನಿಮಗೆ ತಪ್ಪಿ ಏನೋ ಟೈಮ್ ಒಂದ್ ಸ್ವಲ್ಪ ಏನ್ರ ಆಗಿ ಹೆಚ್ಚು ಕಮ್ಮಿ ಆಗಿ ಒಂದ್ ಸ್ವಲ್ಪ ತಳ ಆಗೈತನ.
ಹಾ.
ಅದು ಕರೆಕ್ಟ್ ಅದ್ರ ಜೋಡಿ ಸರಿ ಸರಿಯಾಗಿ ಓಡಿ ಚಲೋ ತಂಗ ಆಗಿದ್ದು ಚಲೋ ನಂಬರ್ ಮಾಡಿತನ.
ಚಲೋ ನಮ್ ಏಕ ಮ್ಯಾಗಿನ ಗೇರಿನ ಹಿಡ್ಕೊತೀನಿ.
ಹಾ, ಚಲೋ ನಂಬರ್ ಮಾಡಿ. ಹಾ, ಏಕ ಮೇಲಿನ ಗಿರಿನ ಹಿಡ್ಕೊಂಡ್ಬಿಟ್ಟೆ ನಾನು.
ಆದ್ರ ಹಾ ಹಾ
ಮತ್ತೆ ಸಣ್ಣ ಸಣ್ಣ ಮೈದಾನ ಹುಡಿಲ್ಲ ನಾನು. ಹಾ, ಒಟ್ಟ ಒಂದ್ ಎರಡ್ ಮೂರ್ ಸಣ್ಣ ಸಣ್ಣ ಮೈದಾನ ಹೊಡಿಯೋಣ ಅವ್ನ್ ಪೈಲಾನ ಮಾಡಿತಾನ.
ಪೈಲಾನ ಮಾಡಿದ್ದೆ.
ಹಾ, ಮತ್ ನಾವು ದೊಡ್ಡ ದೊಡ್ಡ ಮೈದಾನ ಹುಡ್ಕೋತ ಬಂದಿವು ಅಲ್ಲಿ ಎರಡಕ್ಕ ಮೂರಕ್ಕ ಹಂಗ್ ಮಾಡ್ಕೋತ ಬಂದಿದ್ದೇನೆ.
ಎರಡಕ್ಕ ಮೂರಕ್ಕ. ಆದ್ರೆ ಇನ್ನ ಬೆಳಿ ವಯಸ್ಸೈತಿ, ಇನ್ನು ಮುಂದೆ ಮುಂದೆ ಮಾಡ್ಬೇಕಲ್ಲ.
ಹಾ ಅಣ್ಣ. ಹಾ, ಮಾಡ್ತಾನ. ಏನ್ ಮಾಡ್ದ ದೇವ್ರ ಕೈ ಅಣ್ಣನ. ಸೊ ಯಾಕಂದ್ರೆ ಚಲೋ ಚಲೋ ಪೈರಿ ಅನ್ನಾಗ ಎಲ್ಲಾ ದೋಸ್ತರ ನಾವು ಅದ್ರಾಗ ಒಂದ್ ಸ್ವಲ್ಪ ಮೊದ್ಲಿಂದ ಆದ್ರ ಒಟ್ಟು ಇದನ್ ಮಾಡ್ಕೊತ ಬಂದೀವಿ ಸಾ.
ಹಾ.
ಅಟ್ಟೆಲ್ಲ ಗೊತ್ತಿದ್ದವ್ರು ಕೊಟ್ಕೊತ ಚಲೋ ಚಲೋ ಪೈರಿ ಸಿಕ್ಕೊಂಡ್ ಅದಕ್ಕ ಚಲೋ ತಂಗಾಗೈತೆ.
ಏ ನಾವು ಇನ್ನ ಓಡ್ಬೇಕ್ರಿ ಇನ್ನ, ಯಾಕಂದ್ರ ಈಗಿನ ಎಳಕೈತ್ರಿ ವಯಸ್ಸ.
ಹಾ ಅಣ್ಣ.
ಈಗ ಈಗ ಎಸಲ್ ಐತ್ರಿ?
ಹಾ ಹಾ, ಈಗ ನಾ ಕಲಿತೇನೆ.
ಈಗ ನಾಲ್ಕಲ್ಲಿ ನಾಲ್ಕಲ್ಲಿ ಆರಲ್ಲಿ 800ಗ ಇನ್ನ ಒಂದಿಷ್ಟ ನೀರ್ಸ ಆಗ್ಬೋದನ.
ಹಾ, ನಾ ಕಲಿತೇನೆ. ಹಾ, ಆಗ್ಬೋದನ ಐತನ.
ಆದ್ರ ಗಿಡ್ಡ ತೈಕಿರ ಹೆಸರ ಕೂತ್ ಬಿಟ್ಟೈತಲ್ಲ, ಹಾಕಿಲೆ ಓಡಾಕತ್ತಲ್ಲ.
ಹಾ, ಏನೋ ನಾವು ಅದ. ಹಾ ಹಾ ಅಣ್ಣ. ಅದು ಸ್ವಲ್ಪ ಹೈಟ್ ಕಡಿಮೆ ಇತ್ತು, ಎಲ್ಲ ಹುಡುಗರು ಹಂಗ ಹೆಸರಿಟ್ಟಾವನ ಅದ ಮೈದಾನಕ್ಕೆ.
ಅದ ಉಳ್ದ್ ಬಿಟ್ಟೈತಿ.
ಹೌದು, ಮೈದಾನಕ್ಕೆ ಎಂಟ್ರಿ ಕೊಡಂತ ಹಂಗ ಅದ್ ಬೆಳ್ಕೋತ ಹೋಗ್ಬಿಡ್ತಾನೆ ಸರ್.
ಹಾ, ಈಗ ಮುಂದೆ ಎಲ್ಲಿ ಹಾಕ್ಬೇಕು ನೋಡ್ರಿ? ಇಲ್ಲಿ ಈಗ ಯಾವ ಮೈದಾನ ಇಲ್ರಿ?
ಈಗ ಯಾವ ಮೈದಾನ ಹ್ಯಾಂಡ್ ಬಿಲ್ ಬಿಟ್ಟಿಲ್ಲನ, ಇನ್ ಇಟ್ರಂದ್ರ ನೋಡುದನ.
ಈಗ ಇನ್ಮೇಲೆ
ಹಾ, ಇನ್ ಯಾರು ಕೊಣ್ಣೂರ್ ಮೈದಾನ ಹುಡಿದಾಗ ನಮಗ ಟೈಮ್ ಅವತ್ತು ತಡನ ಆತೇನ್.
ಅವತ್ತು ರೀ.
ಹಾ, ಕೊಣ್ಣೂರ್ ಮೈದಾನದಾಗ ಆದ್ರೆ ಅವತ್ತು ಚಲೋ ಪೈರಿನ ಐತೆ ನಮಗ.
ಹಾ,
ಸಂಕ್ರಾಂತಿ ಸರ್ಜಾನ್ ಜೋಡಿ ಇತ್ತನ ಕೊಣ್ಣೂರ್ ಮೈದಾನಕ್ಕೆ.
ಎಲ್ರಿ? ಕೊಣ್ಣೂರು ಮೈದಾನ ಸಂಕ್ರಾಂತಿ ಸರ್ಜನ್ ಜೋಡಿ ಹಾಕಿದ್ರೇನ್ರಿ ಅವತ್ತು?
ಹಾ. ಹಾ, ಸಂಕ್ರಾಂತಿ ಸರ್ಜಾನ್ ಜೋಡಿ ಇತ್ತೇನೆ.
ಅವತ್ತ ಎಷ್ಟಕ್ಕೆ ಉಳಿದ್ರಿ ಇವು
ಅವತ್ ಮೂರು ಕುಳ್ದು ಸಂಘ ಮಾನ್ಯ ಕೊಣ್ಣೂರ್ ಮೈದಾನ.
ಸಂಕ್ರಾಂತಿ?
ಹಾ,
ಈಗ ಕೊಣ್ಣೂರು ಸೂರ್ಯನ ಜೋಡಿ ಯಾಕೆ ಕ್ಯಾನ್ಸಲ್ ಮಾಡಿದ್ರಿ ಇಲ್ಲಿ?
ಅವತ್ ಅವ್ರ ಊರಾನ್ ಜಾತ್ರೆ ಅಲ್ಲಿ.
ಅವ್ರ ಊರಂದ ಅವ್ರ ಊರಾಗ ಹೂಡಂಗಿಲ್ಲ.
ಹಾ, ಉಡಂಗಿಲ್ಲ ಅಂದ್ರೆ ಅವ್ರು ಊರಾನ್ ಜಾತ್ರೆ ಬ್ಯಾಡನ, ನಾ ಹುಡುಗಲ್ಲ ಮತ್ತ ನೀನ ನೋಡ್ಕೋತ ಅಂದ್ರನ ನಾವು ಸಂಕ್ರಾಂತಿ ಸರ್ಜಾ ನಮಗ ಅವ್ರು ಹಂಗ ಇತ್ತನ ಅವು ಮಾಡ್ಕೊಂಡಿವ್ ನಂಗ ನಾವು ಚಲೋ ಅಲ್ಲಿ ಆಕೈತೆ ಅಂತೇಳಿ.
ಹಾ ಹಾ, ನೀವು ಬ್ಯಾರೆ ನೋಡ್ಕೊರಿ. ಹಾ ಹಾ, ಅವತ್ತು ಏನ ಹಗಲಿ ಹುಡಿದ್ರಿ?
ಇಲ್ಲ, ನಾ ಅವತ್ತ ಮೊದಲ ಐತನ ಪಾಳಿ ನಮ್ಮದ.
ಹಾ,
ಅವ್ನ್ ಸ್ವಲ್ಪ ಮಳಿ ಪ್ರಾಬ್ಲಮ್ ಆಗಿ ದೌಡ್ ಬರ್ಲಿಲ್ಲ ಅವ್ರು.
ಅವ್ರ ಸಂಕ್ರಾಂತಿ ಅವ್ರು.
ಹಾ ಹಾ, ಏನ್ ಸಂಕ್ರಾಂತಿ ಅವ್ರ ದೌಡ್ ಬರ್ಲಿಲ್ಲನ, ಬರದ ಕಾರಣಕ್ಕಾಗಿ ಅವತ್ತು ಲಾಸ್ಟ್ ಹೊಡಿದ್ವಿ.
ಹಾ,
ಹಾ, ಬ್ಯಾರೆ ಹೆಸರು ತಗೊಂಡ ಪೂರ ಲಾಸ್ಟ್ ಎಲ್ಲ ಎತ್ತೊಳ ಹಂಗಂತ ಹೊಡಿದೇನ.
ಲಾಸ್ಟಕ್ಕ ಬ್ಯಾರೆ ಹೆಸರು ತಗೊಂಡ್ರಿ. ಹಾ,
ಅವತ್ತು ರಾತ್ರಿ 8ಕ್ಕೆ ಹೊಡಿವೇನ. ಒಟ್ಟ ಅದಕ್ಕೆ ಯಾವಾಗಾದ್ರೂ ಇಂಥದ್ ಒಂದ್ ಸ್ವಲ್ಪ ಏನಾರ ಪ್ರಾಬ್ಲಮ್ ಬರ್ಕೋತನ ಅದಾವೇನ ಅದಕ್ಕ.
ಈಗ ಇನ್ನು ಮುಂದಾದ್ರೂ ಒಂದ್ ಚಲೋ ಟೈಮ್ ಹತ್ತಿ ಚಲೋ ಪೈರಿ ಸಿಕ್ಕು ಅಂದ್ರ ಒಟ್ ನಂಬರ್ ಆಕೈತಿ.
ಹಾ ಹಾ ಅಣ್ಣ.
ಆದ್ರ ಸೂರ್ಯಾನ್ ಜೋಡಿ ಅನ್ಕರ ಈಗ ಮೇಳ ಆಗೈತಿ.
ಹಾ, ಸೂರ್ಯಾಂಜಲಿ ಮೇಳ ಐತನ.
ಈ ಸಂಕ್ರಾಂತಿ ಸರ್ಜನ್ ಜೋಡಿನೂ ಮೇಳ ಆತನ್, ಅದ್ರ ಎರಡು ಮೇಳಗೆ ಹುಡ್ಯಾರ.
ಆ ಮಸ್ತ್ ಹೊಡಿತಾನ ಅದ್ರ ಜೋಡಿ. ಸೂರ್ಯಾಂಜಲಿ ಹಂಗ ಹೊಡಿತ ಹಂಗ ಹೊಡಿತಾನ ಅದ್ರ ಜೋಡಿನು. ಹಾ, ಎರಡು ಮೇಳ ಹೊಡ್ಯಾವಣ.
ಈಗ ಯಾವ್ದ್ರ ಜೋಡಿ ಹುಡಾರ್ರಿ ಮುಂದಿನ ಕಣ ಯಾವ್ದು?
ಈಗ ಮುಂದಿನ ಕನಸ ಮತ್ ಸಂಕಟಿ ಅದ ಸಂಕಟಿ ನೋಡ್ತೇವಣ.
ಅದ್ರ ಜೋಡಿನ ಹುಡ.
ಹಾ, ಅದ್ರ ಜೋಡಿ ನಾನು ಈಗ ಮತ್ತ ಅವ ಒಂದ್ ಸ್ವಲ್ಪ ಸಟ್ ಹೊಡಿಬಿಟ್ಟಾನೋಣ ಹಂಗ ಹೊಡಿತೇವಣ.
ಹಾ ಹಾ ಹಾ,
ಈಗ ಮೊನ್ನೆ ನಾವ್ ಮತ್ತ ಒಟ್ಟ ಹುಡಿದಿಲ್ಲ ಬಲಕ, ಬಾಳ ಜಾತ್ರಿ ಬಲಕ ಹುಡುದ್ ಬಿಟ್ಟಿದ್ವಿ.
ಬಲಕ ಈಗ ಫಸ್ಟ್ ಟೈಮ್ ಅಂತ ಬಲಕ ಹುಡಿ.
ಇಲ್ಲ, ನಾ ಮೊದಲು ಹುಡಿತಿದ್ವನ.
ಹಾ
ಈಗ ಅದ್ ಎಂದ ಜಾತ್ರೆ ಜಾಗ ಐತನ ಚಲೋ ಜಾಗ ಐತ್ಲನ ಅವತ್ತಿಂದ ಬರೀ ಒಟ್ಟ ಎಡಗಿನ ಪೈ ಎಡಕ ಒಟ್ಟ ಬಲಕ ಪೈರಿ ಸಿಗ್ತಿದ್ವನ, ಎಡಕ್ ಹುಡ್ಕೋತನ ಬಂದೇವನ.
ಹಾ ಹಾ, ಎಡಕ್ ಹುಡ್ಕೋತನ ಬಂದಿದ್ರಿ ನೀವು
ಹಾ, ಹೊಡ್ಕೊತ ಬಂದಿವಿ. ಮೊನ್ನೆ ಕೊನ್ನೂರ್ ಜಾತ್ರೆಗೆ ಒಮ್ಮೆ ದೊಡ್ಡ ಜಾತ್ರೆ ನಮ್ಮ ವರ್ಷ ಪಂಚಿಗೆ ಬರತ್ತಿದ್ದೇನೆ ಕರೆ.
ಬಲಕ್ ಹಾಕೋದ ನಾನು.
ಹಾ ಏನ ಬಲಕ್ ಹಾಕೋದನ್ನ ಅಂತಲೇ ಇಲ್ಲಿ ಓಡ್ತಿದ್ವಿ ಬಿಡಣ ಕರೆ.
ಹಾ ಹಾ, ಇಲ್ಲಿ ಹೊಲ್ದಾಗ ಹುಡ್ತಿದ್ರಿ.
ಆದ್ರೆ ಅಲ್ಲಿ ಧೈರ್ಯ ಇಲ್ಲ, ನಿಮ್ಮ ಮೈದಾನ ಹೆಂಗ್ ಆಕೈತಿ. ಹಾ, ಹೊಲ್ದಾಗ ಓಡ್ತಿದ್ವಣ್ಣ.
ಹಾ
ಮತ್ತೆ ಇಲ್ಲಿ ಮೈದಾನದಾಗ ಸ್ವಲ್ಪ ಧೈರ್ಯ ಇದ್ದಿದ್ದಿಲ್ಲ ನಮಗ. ಇರ್ಲಿ ನೋಡುನು ಅಂತಂದ ಅವ್ರು ಒಂದ್ ಸ್ವಲ್ಪ ನಾವು ಎಡಕ ನಮ್ಗೆ ಚಲೋ ಜಗತ್ತೈತಿ ಅಂತ ಜಾತ್ರೆಗೆ ನಾವ್ ಎಡಕ್ ಕೊಡ್ತೀವಿ ಅಂತಂದ್ರೆ ಅವ್ರು.
ಹಾ, ಇದು ಅದು ಏಕ ಮಣ್ಣಿನ ಕಣನ ಇತ್ತು.
ಹಾ, ಮಣ್ಣಿನ ಕಣ ಐತೇನ.
ಅಲ್ಲಿನ ಸೋಲುದು ಏನ್ ಮಾಡ್ಲಿಲ್ಲ.
ಏನು ಇಲ್ಲ, ನಾ ಎತ್ತ ಹೆಂಗ್ ಹೊಡ್ದೈತೆ ಅದ್ರ ಸರಿ ಸೆಟ್ಟಾಗಿ ಹೊಡಿತಾನೆ.
ಸರಿ ಸರಿ,
ಹಾ, ಅದ್ರ ಸರಿ ಸೆಟ್ಟಾಗಿ ಹೊಡಿತಾನೆ. ಅವತ್ ಬಲಕ್ ಹೊಡಿದ್ವಿ, ಅವತ್ತು ಬಲಕು ಚಲೋ ಹೊಡಿತಾನೆ.
ಚಲೋ ಹೊಡ್ತಿ.
ಹಾ, ಚಲೋ ಹೊಡಿತಾನೆ. ಆದ್ರೂ ಎಡಕ್ ನಮಗ ಒಂದ್ ಸ್ವಲ್ಪ ಬಾವು ಸುರ್ಕೋತ ಬಂದಿದ್ವಿ, ಹೆಗಲ್ ಬದಲನ ಅಲ್ಲಿ ಅವ್ ಎಬರ ತಬರ ಹಾಕೈತೆ, ನಮಗ ಅಂಜಿಕ್ ಬರಾತಿತ್ತೇನೆ.
ಹಾ, ಅದೇನ್ ಬರತ್ತ ಬರ
ಮತ್ ಏನು ಮಾಡಿಲ್ಲ ನಾವ್ ಅವತ್ತ ಚಲೋ ನೋಡ್ತೇನೆ. ಅವತ್ತ ದೊಡ್ಡ ಜಾತ್ರೆನ ನಮ್ಮ ಈ ಕಡೆ ನಮ್ಮ ಭಾಗಕ್ಕ ಮತ್ತ ಕೊನ್ನೂರ್ ಜಾತ್ರೆ ಅಂದ್ರೆ ಒಂದು ಹೌದ್ ಜಾತ್ರೆನ ಅದು ಒಂದ್ ಹವಾ ಅದಕ್ಕೂ ಆ ಜಾತ್ರೆ 3 ನಂಬರ್ ಮಾಡ್ತೇನೆ.
ಆದ್ರ ಒಂದ್ ಹೊಸ ಎತ್ತನ ಪೈರಿ ಸಿಗುದು ಬಾಳ ಕಠಿಣ ಐತಿ ಫಸ್ಟಿಗಿಂದ.
ಹಾ ಹಾ, ಹೌದೇನು ಹೌದೇನ.
ಆದ್ರ ಸ್ಟಾರ್ಟಿಂಗ್ ಈಗ ವರ್ಷ ಹುಡಿದ ಪೇಟಿಗೆ ನಿಮ್ದು ನಂಬರ್ ಹಿಡಿಯಾಕತ್ತನ ಹಂಗೆ ಚಲೋ ಸಿಕ್ಕೋತ ಸಿಗಕ್ಕು ಪೈರಿಗಳು.
ಹಾ ಹಾ ಏನ. ಹೌದೇನ.
ಆದ್ರ ಒಂದ್ ಹೆಸರು ಮಾಡಾಕು ಒಂದ್ ಅನುಕೂಲ ಆತ ಚಲೋ ಪೈರಿ ಸಿಗಣ.
ಹಾ ಹಾ ಏನ. ಹೌದೇನ.
ಆದ್ರ ಇನ್ನಷ್ಟು ಚಲೋ ಎತ್ತುಗಳು ಸಿಗಲಿ, ಚಲೋ ಗಿರಿ ಮಾಡ್ಲಿ.
ಹಾ ಏನ. ಹಾ ಹಾ.
ಆದ್ರ ಇವತ್ ನಾವಿಲ್ಲಿ ಬರಾಕ್ ಕಾರಣ ಏನಂದ್ರ ಮುಧೋಳ ಗಿಡ್ಡ ಅನ್ನೋದು ಈಗ 3 ಜಿಲ್ಲಾದಾಗ ನಾವು ಹೆಸರು ಕೇಳಾಕತ್ತಿದ್ರಿ.
ಹ್ಮ್. ಹಾನ.
ಎಲ್ಲಾರು ಒಟ್ಟ ಮಾತಾಡುದು ಫಸ್ಟ್ಗೆ ಮಾತಾಡುದ ಮುಧೋಳ ಗಿಡ್ಡ ಬಂದೈತಿ ಅಂತ ಕೇಳ್ತಾರೆ ಈಗ ಅದೊಂದು ಒಂದು ಬ್ರ್ಯಾಂಡ್ ಆಗಿಬಿಟ್ಟೈತಿ ಮುಧೋಳ ಗಿಡ್ಡ ಅಂದ್ರೆ ಎಲ್ಲಾರ್ತಿ.
ಹಾ ಹಾನ. ಹೌದ್ ಹೌದೇನ.
ಆದ್ರ ಹಾ ಹಾ ವಯಸ್ಸು ಕಮ್ಮಿ ಅನ್ನೋ ಪ್ರೀತಿ.
ಅದೊಟ್ಟು ವಯಸ್ಸು ಅಂದನ ಅಂದ್ ಎಲ್ಲಾರ ಪ್ರೀತಿ ಒಟ್ಟ ಅದೊಂದ್ ಐತೆನ, ಪ್ರೀತಿ ಐತಿ ಎಲ್ಲಾರ ಮೇಲೆ.
ಆದ್ರ ನಾವು ಎರಡಲ್ಯಾಗ ಹುಡ್ಯಾರ ತಿಳ್ಕರಿ ಇಲ್ಲಿವರೆಗೂ ಅನ್ಕೊಂಡಿರ್ಕಿಲ್ಲ.
ಹಾ ಹೌದೇನ್, ಯಾರಿಗ್ ಗೊತ್ತಿಲ್ಲನ.
ಆದ್ರೆ ಇದು ಜನರಿಗೂ ಅಂತ ಒಂಥರ ಇದು ಅನಿಸ್ತೈತಿ ಇದ್ರ ನೋಡಾಕ.
ಹೌದ್ ಹೌದೇನ. ಹಾನ.
ಈಗ ನೀವು ಜಾತ್ರೆ ಮಾಡ್ಬೇಕಾದ್ರ ಫಸ್ಟ್ಗೆ ಇದೇನು ಮನ್ಯಾಗ ಹುಟ್ಟೈತಿ ಅಂದ್ರೆ ಇದನ್ನ ಇದ ಎಡಲಿಗೆ ಬಂದಿಂದ ಜಾತ್ರೆ ಮಾಡಾಕ್ತೀರಿ ಏನು ಮೊದಲ ಮಾಡಾಕ್ತಿದ್ರಿ? ಮೊದಲು ಏನೋ
ಇಲ್ಲಣ್ಣ, ನಮ್ಮ ಅಪ್ಪ ಇದ್ರಗಿಂತ ಟೈಮ್ದಾಗಿಂದ ಆದ್ರೂ ಜಾತ್ರೆ ಮಾಡ್ಕೊತ ಬಂದೇವ್ ನಾನು.
ಅವ್ರು ಮಾಡ್ತಿದ್ರಿ ಮೊದಲು ಅವಾಗ.
ಹಾ, ಅವರು ಜಾತ್ರೆ ಮಾಡ್ತಿದ್ರು. ಈ ಫಸ್ಟ್ ಹೆಚ್ಚು ಕಮ್ಮಿ ನಾ ತೆರಬಂಡಿ ಇಟ್ಟಾಗ ಅಂದ್ರೆ ಮುಂಟ್ರಾಗ ಇಟ್ಟಾರ ನಾ ತೆರಬಂಡಿ.
ಹಾ, ಮಂಟ್ರು ಅದಾರ ಹಾ,
ಇಲ್ಲಿ ನಮ್ಮ ಭಾಗಕ್ಕ ಆ ಕಡೆ ಭಾಗಕ್ಕೆ ಇಡ್ತಿದ್ರತ್ತ ನಮಗೆಲ್ಲ.
ಎಲ್ಲಿ ನಾವೇನ್ ಕೇಳಿಲ್ರಿ.
ಹಾ, ನಾವು ಹತ್ತಿದ್ರ ಅಂದ್ ನಮಗೂ ಗೊತ್ತಿಲ್ಲ, ನಾವು ಹುಟ್ಟಕ್ಕಿಂತ ಮೊದ್ಲೇ ಏನ.
ಆದ್ರ ಹಾ, ಇಲ್ಲೇ ಫಸ್ಟ್ಗೆ ಮಂಟ್ರು ಅಂತ ಹೇಳ್ತಾರ್ರಿ.
ಹಾ, ಹೇಳ್ತಾರಣ್ಣ.
ಹಾ,
ಆ ಜಾತ್ರೆಗೆ ಹುಟ್ಟಿದ್ದ ನಮ್ಮನ್ನ ಎತ್ತುಗಳೇನ.
ಅಲ್ಲಿ ಫಸ್ಟ್ಗೆ ನೀವು ಹುಡಿರಿ.
ಹಾ, ಫಸ್ಟಿಗೆ.
ಅಲ್ಲಿಂದ ಆಗಿಂದನೂ ಹುಡ್ಕೋತದ್ರಿ.
ಹ್ಞೂ, ಆಗಿಂದ ಆದ್ರೂ ಹುಡ್ಕೋತಿದೇವ್ ನಾನು. ಅವರು ಆಗ ಅವು ಫಸ್ಟ್ ತೆರಬಂಡಿ ಹುಡ್ಕೋತ ಅವು ಚಲೋ ನಂಬರ್ ಮಾಡ್ಯಾವನ ಆ ಟೈಮ್.
ಹಾ
ಅದಾದ್ಮೇಲೆ ಹಂಗ ನಮ್ಮ ಆಗ ದಿಲ್ಲಿ ಡ್ರೆಸ್ಸಿನೂ ಇದ್ವನ, ದಿಲ್ಲಿ ಡ್ರೆಸ್ ಇದ್ವನ ಈಗ ಇಲ್ಲ ನಾವು.
ಹಾ ಹಾ, ದಿಂಡಿ ಡ್ರೆಸ್ ಇದ್ದು ಹೌದು.
ಹಾ, ಆ ಟೈಮ್ದಾಗ ದಿಲ್ಲಿ ಡ್ರೆಸ್ಸಿಗೂ ಒಂದು ಟೈಮ್ ಈಗ ಹಂಗ ಈ ಫುಲ್ ಟಾಪ್ ಹೆಂಗ್ ಜಗತಾವಲ್ಲ ನಾ ಎಲ್ಲ ಎತ್ತುಗಳು ಹಂಗ ಆ ಟೈಮ್ದಾಗ ಅವು ಫುಲ್ ಟಾಪ್ ಇದ್ವು.
ಹಾ ಹಾ ಹಾ, ಅವು ಫುಲ್ ಟಾಪ್.
ಹಾ, ಫುಲ್ ಟಾಪ್ ಇದ್ವು. ಅಲ್ಲಿ ನಮ್ಮ ಅಪ್ಪ ಟೈಮ್ ಮಾಡ್ಕೋತ ಬಂದ್ರನ, ಮಾಡ್ಕೋತ ಬಂದ್ಮ್ಯಾಲ ಕಲ್ಲ ದಿಂಡ ಇವೇನದಾವನ ಎಲ್ಲ ಮಾಡ್ಕೋತ ಬಂದಾರ.
ಹಾ, ಕಲ್ಲು ಹೊಡೀರಿ,
ಹಾ, ಕಲ್ಲು ಹೊಡಿಯೋಣ, ತೆರಬಂಡಿ ಹೊಡಿಯೋಣ, ನೇಗಿಲ ಹೊಡಿಯೋಣ.
ನೇಗ್ಲಾನು ಹೊಡೀರಿ.
ಹಾ, ನೇಗಿಲ ನಮ್ಮ ಅಪ್ಪಾರ ಹೇಳುದನ ಇದು.
ಹಾ, ಮೊದ್ಲ ಮಾಡಿದ್ರಿ.
ಅವ್ರು ನಾವು ಹುಟ್ಟಕ್ಕಿಂತ ಮೊದಲು ಮಾಡಿದ್ದೇನೆ. ಹಾ, ಮೊದ್ಲ ಮಾಡಿದ್ದೆ.
ಹಾ,
ನಾ ಹುಟ್ಟಿದ ಮ್ಯಾಲ ಮಾತ್ರ ಮಾಡಕತ್ತಿದ್ದಾನ ನಿಮಿಷ ಚಾಲು ಮಾಡಿದ್ದೆ.
ನಿಮ್ಸಿನ ಗಾಡಿ.
ಹಾ, ನಿಮಿಷದ ಬಂಡಿ.
ಹಾ
ನಮ್ ನಿಮಿಷದ ಬಂಡಿ ನಮ್ಮ ಮನ್ಯಾಗ ಚಲೋ ಚಲೋ ತೋರಿದ್ವನ.
ಹಾ,
ಅವೆಲ್ಲ ಹಬ್ಬ ಮಾಡುವಂದ ಊರಿ ಹಬ್ಬಕ್ಕೂ ಕೊಟ್ಟು ಬಂದಿವನ ನಾವು ನಿಮಿಷನ.
ನಿಮ್ಸಿನ ಗಾಡಿ ಇತ್ತ.
ಹಾ, ನಿಮಿಷದ ಗಾಡಿ ಎತ್ತಾನ.
ಹೋರಿ ಹಬ್ಬಕ್ಕೆ ಹೋದ್ರಿ.
ಹಾ, ಒಂದ್ ವರ್ಷ ನಾವು ನಮ್ಮ ಮನ್ಯಾಗ ನಿಮಿಷ ಮಾಡಿವನ ಅದ್ರಲ್ಲಿ.
ಹಾ,
ನಿಮಿಷ ಮಾಡಿ ಸಾಕಟ್ ನಂಬರ್ ಮಾಡೈತೆ ನಮ್ಮ ಮನ್ಯಾಗ.
ಅದನ್ನ ನಿಮ್ಸಿಗೆ ಓಡುದ್ ನೋಡಿ ಅವ್ರ ಹೋರಿ ಹಬ್ಬದ ಉಡಾಳ್ ಬಾಳ ಇತ್ತು.
ಆ ಉಡಾಳ್ ಮಾಡತ್ತಾನ. ಹಾ, ನಾ ಜಾತ್ರೆ ಉಡಾಳ್.
ಉಡಾಳ ನೋಡಿ ಹೋರಿ ಹಬ್ಬದವ್ರು ಹೋದ್ರು.
ಹೌದ್ ಹೌದೇನ, ಅವ್ರ ಊರಿ ಹಬ್ಬದವ್ರ ಹೋದ್ರಣ್ಣ ಬಂದು ಅವ್ರಿಗೆ ಹಬ್ಬಕ್ಕೆ ಕೊಟ್ಟಿವಣ್ಣ ನಾವು ಒಂದ್ ಎತ್ತ.
ಹಾ ಹಾ. ಹಾ.
ನಾವು ಅಲ್ಲಿದ್ ಹಂಗ ಮಾಡ್ಕೋತ ಬಂದಿವಣ. ಬಬಲಿ ಎತ್ತ ಒಂದ್ ಎತ್ತಿತ್ತಣ್ಣ ನಮ್ಮ ಮನೆ.
ಹಾ.
ನಿಮ್ಸಿಗಣ.
ನಿಲ್ಸಿ.
ಹಾ, ನಿಮ್ಸಿಗಣ. ಅದು ನಮ್ಮ ಮನ್ಯಾಗ ನಾ ಒಂದು ವರ್ಷ ನಾವು ಏನ್ ಸಾಕಷ್ಟು ನಂಬರ್ ಮಾಡ್ತೇನೆ.
ಹಾ.
ಬಂಗಾರ ಮಾಡ್ತಾನ, ಏನೆಲ್ಲ ಮಾಡ್ತಾನ ನಮ್ಮ ಮನ್ಯಾಗ ಮಾಡ್ತಾನ. ಅದು ನಾವು ಮುದ ಕೊಟ್ಟಿದ್ವಿ ನಾವು.
ಹಾ.
ಕರಿ ರೀತ ಕರಿ ಹಾಕೇನ.
ಕರಿ ರೇಟ್.
ಹಾ.
ಹಾ.
ಕಂಟಿನ್ಯೂ 3 ವರ್ಷ ಕರಿ ಮಾಡ್ತೇನ.
3 ವರ್ಷ ಕಡಿಮೆ.
ಹಾ, 3 ವರ್ಷ ಕರಿ ಮಾಡ್ತೇನೆ.
ಹಾ.
3 ವರ್ಷ ಕರಿ ಮಾಡಿ ಒಮ್ಮೆ ಊರಾಗ ಹಂಗ ಒಂದ್ ಪ್ರಾಬ್ಲಮ್ ಸಲುವಾಗಿ ಒಂದ್ ಸ್ವಲ್ಪ ಇದನ್ನಾಗಿ ತೀರ್ಕೊತಾನ ಆಯ್ತು.
ತೀರ್ಕೋತಾನೆ.
ಹಾ, ಹಿಡ್ಕೊಂಡ್ ಒಂದ್ ಸ್ವಲ್ಪ ಇದನ್ನಾಗಿ.
ಇಲ್ಲೇ ಇಲ್ಲೇ ಊರ, ಇಲ್ಲೇ ಹೊಲದಾಗ ಇದ್ರಿ? ಊರಾಗ?
ಇಲ್ಲ, ಅಲ್ಲಿ ಊರಾಗಿದ್ದೆ.
ಊರಾಗ ಇದ್ದು.
ಹಾ, ಕೊಟ್ಟಿದ್ದೆ ಅವ್ರಿಗೆ, ಅವ್ರ ಮ್ಯಾಗ ಐತೆನದ.
ಹಾ.
ಅದೊಂದ್ 3 ವರ್ಷ ಆದ್ಮೇಲೆ 3 ವರ್ಷ ಸತತವಾಗಿ ಕರಿ ಮಾಡಿದ್ದೆ ನಮ್ಮ ಮುಧೋಳದಾಗ.
ಹಾ.
ಅದು ಅಲ್ಲಿದ ಅದಾದ್ಮೇಲೆ ಅದನ್ನ ಸ್ವಲ್ಪ ತೀರ್ಕೊತಾನಲ್ಲ. ಆ ತೀರ್ಕೊಳಂತೆ ನಾವು ಹಂಗ ಒಂದ್ 5 ನಿಮಿಷ ತಿಂಡ ಮಾಡ್ಕೊತ ಬಂದ್ವಿ. ಒಳ್ಳೆ ಅದಾದ್ಮೇಲೆ ಒಂದು ಕಾಯಿ ಸುಳಿ ಆಗ್ತೈತೆ ನಮ್ಮದೊಂದು, ಅದಕ್ಕೆ ಹೆಸರು ಇಟ್ಟಿದ್ದೇವೆ, ಅದಕ್ಕೆ ಒಂದ್ ಸ್ವಲ್ಪ ಸುಳಿ ಐತೆ ನಂದ.
ಸುಳಿ ಸುಮಾರು.
ಭಾಳ ಹೈಟ್ ಕಡಿಮೆ ಅದ್ರದ್ದು, ಭಾಳ ಚಲೋ ಐತೆ.
ಹಾ. ಹಾ.
ಅದ್ರಲ್ಲಿ 6 ತಿಂಗಳು ನಿಮಿಷ ಐದು ಮಾಡಿವಣ್ಣ ನಾವು. ನಿಮಿಷ ಮಾಡಿದಿವಣ್ಣ. ಅದನ್ನ ನಿಮಿಷ ಮುಗಿಸಿ 5 ಕಿಲೋಮೀಟರ್ ಮಾಡಿವಣ್ಣ.
5 ಕಿಲೋಮೀಟರ್ ಗಾಡಿ ರೇಸಿಗೆ?
ಹಾ, ಒಂದ್ ಐತಿಲ್ಲ.
ಹಾ.
5 ಕಿಲೋಮೀಟರ್ ಕುದುರೆ ಜೋಡಿಯನ.
ಕುದುರೆ ಜೋಡಿ.
ಹಾ, ಹಿಂಗೆ ನಾವು ಅದು ಸಾಕಷ್ಟು ನಂಬರ್ ಮಾಡ್ತೇನೆ ನಮ್ಮನೆ.
ಅದು ಚಲೋ ಮಾಡಿ.
ಹಾ, ಅದು ಚಲೋ ನಂಬರ್ ಮಾಡ್ತೇನೆ. ಅದಾದ್ಮೇಲೆ ತೆರಬಂಡಿ ಈಗ ಒಂದ್ ಸ್ವಲ್ಪ ಓಡ್ಬೇಕು ಅಂತ ತಲೆ ಆಗ ನಮ್ಗೆ.
ಹಾ.
ತೆರಬಂಡಿ ಆ ಕಾಡಕ್ಕೆ ಇದು ಒಂದ್ ಸ್ವಲ್ಪ ಓಡ್ಬೇಕಲ್ಲ ಮಾಡ್ಬೇಕಲ್ಲ ಅಂತೇಳಿ ಒಂದ್ ಜೋಡಿ ಅಂತ ಕಂಕ ಮಾಡಿ ಒಂದ್ ಜೋಡಿ ತಗೊಂಡ್ಬಂದ್ವಿ.
ಕಂಕ ನೋಡಿ.
ಹಾ.
ಹಾ.
ಅವು ದೊಡ್ಡ ಮಾಪಿದ್ವಿ.
ಹಾ.
ಒಂದ ಬಾಳ ಹಳಾರಿದ್ವ ನಮ್ದೆಲ್ಲ ತಂದ್ ಮೇಯಿಸಿದ್ವಿ ನಾವ್. ಒಂದ್ 5-6 ತಿಂಗಳು ನಾವು ಫುಲ್ ಮೇಯಿಸಿದ್ವಿ ನಾವು.
ಇಲ್ಲಿ ಒಂದು ತಂದು ಮೇಯಿಸಿದ್ರಿ?
ಹಾ, ತಂದ್ ಮೇಯಿಸಿದ್ವಿ ನಾವು. ಮತ್ತೆ ಹೊಲ ಹೊಡ್ಕೋತ ಮಾಡ್ಕೋತ ಮೇಯಿಸಿದ್ವಿನ. ಮೇಯಿಸಿ ತೆರಬಂಡಿ ಹಾಕಿದ್ವಿ ನಾವು.
ಹಾ.
ಅವು ತೆರಬಂಡಿ ಹಾಕಿ ಅವ್ ಹಂಗ ಸ್ವಲ್ಪ ಒಂದ್ ಎತ್ತರ ಹಾಕಿತ್ತ, ಒಂದ್ ಅಷ್ಟೇ ಲಾಸ್ಟ್ ಹಾಕೈತೆ.
ಹಾ.
ಆ ಎತ್ತ ಒಂದ್ ಇಲ್ಲೇ ಮುಧೋಳದವ್ರಿಗೆ ಕೊಟ್ಟಿವಿ ನಮ್ಮ ಅಣ್ಣಗಳಿಗೆ.
ಯಾವ್ದ್ರಿ?
ನಮ್ಮದು ಅದ್ರ ಹೆಸರು ಇಟ್ಟಿಲ್ಲ ನನ್ನ ಹೆಸರು ಅದಕ್ಕೆ.
ಹಾ.
ಅವು ತೆರಬಂಡಿ ಹುಡುಕ ತಂದಿದ್ದೇವೆ ನಾವು.
ಹಾ.
ಅದಕ್ಕೆ ಹಂಗ ಕೊಟ್ಟೇವ್ ನಾವು.
ಅವ್ನು
ಅದು ಸ್ವಲ್ಪ ಪಕ್ಕ ಅನಿಸ್ತೈತೆ ನಮ್ಗೆ. ತೆರಬಂಡಿ ಜಾಗಕ್ಕೆ ಅನುಕೂಲ ಆಗಲಿಲ್ಲ ನಮ್ಗೆ. ಚಲೋ ಐತೆ ಅನ್ನೋದು ಕರೆ.
ಹಾ.
ಆದ್ರೆ ತೆರಬಂಡಿ ನಮಗ ಅನುಕೂಲ ಅನಿಸ್ಲಿಲ್ಲ.
ಅನುಕೂಲ.
ಅದಾದ್ಮೇಲೆ ಮುಧೋಳ ಮಾದೇ ಜಗದಲ್ಲಿ.
ಹಾ.
ಆ ಮುಧೋಳ ಮಾದೇ ಅಂತ ಅಂದೇವ್ ನಾವು.
ಅದು ನಿಮ್ದರೆ?
ಹಾ, ಮುಧೋಳ ಮಾದೇ.
ಎಲ್ಲಿಂದ ತಂದಿದ್ರಿ?
ಅದನ್ನ ಕಂಕನ ಹೊಡಿದ ತಂದಿದ್ವಿ.
ಕಂಕ ನೋಡಿಂದ.
ಹಾ. ಮೊದ್ಲ ನಮ್ಮ ಮನ್ಯಾಗ ಒಂದ್ ತೆರಬಂಡಿ ಜಗೋದಿತ್ತೇನೆ.
ಹಾ.
ಆ ಎತ್ತಿನ ಜೋಡಿ.
ಆ ಎತ್ತಿನ ಜೋಡಿ ಮಾದ್ಯಾನ್ ತಗೊಂಡ್.
ಹಾ, ಇನ್ ಹೊಲ್ದಾಗ ಓಡಾಕತ್ ನಾವ್ ಮಾದೇ ಅಂತ ತಂದಿದ್ವಿ.
ಹಾ.
ಅದ ಇಲ್ಲಿ ಹೊಲ್ದಾಗ ಓಡ ಅಂತ ಯಾಕ ಮಾದೇ ಎತ್ತಿ ಎಲ್ಲಾಕು ಸ್ವಲ್ಪ ಅದ ಹೆಚ್ಚ ಆಕೈತೆ ಮಾದೇ ಎತ್ತ.
ಮಾದೇ ಎತ್ತ.
ನಮ್ ಮೊದಲು ಜಗು ಎತ್ತಿನ ಕಿತ್ತ.
ಹಾ.
ಆ ಎತ್ತ ಅಂದ್ರೆ ನಾವು ಅದನ್ನ ಆ ಎತ್ತಿನ ಜೋಡಿ ಮೂಡುನು ಪಾತಿರ ಬಂಡಿ.
ಹಾ.
ಇನ್ನೊಂದ್ ಹೆಂಗ್ ಜಗದೈತಿ, ಸ್ವಲ್ಪ ಜಗ್ತಾರ ಏನೋ ಚಲೋ ರೊಕ್ಕ ಮಾರತೈತಿ, ನಾವು ಹಿಂಗ್ ಮಾಡಿದ್ವಿ.
ಹಾ.
ಹಂಗ್ ಮಾಡ್ಕಿಂದ ಮಳಲಿ ಕಣಕ್ ಹೋಗಿದ್ವಿ ನಾವು.
ಮಳಲಿ, ಇಲ್ಲೇ ಮಳಲಿ?
ಹಾ, ಇಲ್ಲೇ ಮಳಲಿ.
ಹಾ.
ಮಣ್ಣಾಗಿತ್ತ ಫುಲ್ ತಳ ಹಿಡ್ದಾದ್ರು ಮಣ್ಣಾಗೈತೆ.
ಹಾ.
ಅವ್ ಮಣ್ಣಾನ ಮೈದಾನ ಮಸ್ತ್ ಜಗ್ತಾನ.
ಮಣ್ಣನ ಮೈದಾನ ಚಲೋ ಜಗ್ಗಿದ್ರು.
ಮಸ್ತ್ ಜಗ್ತಾನ, ಎರಡು ಚಲೋ ಜಗಿದು.
ಹ್ಮ್.
ಅದಾದ್ಮೇಲೆ ಮುಧೋಳದಾಗ ನಮ್ಮ ಅಂತ ಇಲ್ಲೇನ ಅವ್ರಿಗೆ ಅದನ್ನ ಮೊದಲು ಜಗು ಎತ್ತ ಒಂದ್ 5 ಲಕ್ಷ ಕೊಟ್ಟಿವ್ ನಾವು.
ಹಾ. ಮೊದಲ ಜಗು ಎತ್ತ.
ಹಾ, ಮೊದಲು ಜಗು ಎತ್ತ.
ಹಾ.
5 ಲಕ್ಷ ಕೊಡ ಅಂತೆ ಅವತ್ತನ.
ಇದು ಒಂದೇ ಉಳಿತು.
ಆ ಎತ್ತ ಒಯ್ಯಾಕ ಬಂದಿದ್ರೆ ಯಾರು ನಮ್ಮ ಮಾಮಗಳು ಮಾರಿ ಎತ್ತ ತಗೊಂಡಾರಲ್ಲ.
ಹಾ.
ಅವ್ರ ಮಾಮಗಳು ಆಗ್ಬೇಕೇನ?
ಹಾ, ಅವರು ಇಲ್ಲಿ ಒಯ್ಯಾಕ್ ಬಂದಿದ್ರು.
ಹಾ, ಎತ್ತ ಒಯ್ಯಾಕ ಬಂದಿದ್ದೆ.
ಹಾ.
ಆ ಎತ್ತ ಒಯ್ಯಾಕ ಬಂದಾಗ ಅವ್ರ ಮೊದ್ಲ ಒಂದ್ ಸ್ವಲ್ಪ ಎತ್ತ ನೋಡಿ ತಗೋಬೇಕು ಅನ್ನೋದೊಂದು ಅವ್ರು ಹಂಗ ಬಂದ್ ನೋಡಿದ್ರೆ ಏನಾಗಿತ್ತನ.
ಹಾ.
ಆ ಎತ್ತ ಒಯ್ಯಾಕ ಬಂದಾಗ ಎತ್ತ ಮುಗಿಸ್ಕೊಂಡ್ರಿ ನಮ್ದು.
ಅದನ್ನು ಅದು ವ್ಯವಹಾರ ಆತು.
ಹಾ, ಅದು ವ್ಯವಹಾರ ಐತಿ ಮಾರಿ.
ಹಾ.
ಮಾರಿ ಎತ್ತ ವ್ಯವಹಾರ ಅಂದ್ರೆ ಎರಡು ಕೂಡಿ ನಾವು ಕೊಟ್ಟೇವ್.
ಎರಡು ಕೂಡ ಅವ್ರಿಗೆ ಅವ್ರ ಹೋದ್ರ ಎರಡು?
ಇಲ್ಲ, ಅದನ್ನ ಈ ಕಡೆ ನಮ್ಮ ಹನಗುಜಿ ಜೊತೆ ಸಿದ್ಧ ಜಗದಲ್ಲಿ.
ಹಾ.
ಅವ್ರು ಹೋದ್ರಿ ನೋಡಿ.
ಅವ್ರು ಹೋದ್ರ.
ಹಾ.
ಅದನ್ನ ಇದು ಮಾದೇ ಜಗದನ ಊರ ಇದು ಮಾದೇ ಹೋದ್ರಿ.
ಹಾ. ಹಾ.
ಮಾದೇನ.
ಮಾದ್ಯಾನ್ರಿ. ಮಾದ್ಯ ಈಗ ಅಲ್ಲಿ ಹೋಗಿ ಚಲೋ ಹೆಸರು ಮಾಡಾಕತ್ತೈತಿ.
ಅಲ್ಲಿ ಹೋಗಿ ಚಲೋ ಹೆಸರು ಮಾಡೈತೆ ನಾವು.
ಆದ್ರ ನೀವು ನಿಮ್ಮ ತಲೆ ತನ್ನೋದು ಅದು ಒಂದ್ ನಿಮ್ಗೊಂದ್ ಹೆಮ್ಮೆ.
ಹಾ, ನಮ್ ಕಡೆ ತುಪ್ಪ ನಾವು ಕೊಟ್ಟೇವು, ನಮಗೊಂದ್ ಹೆಮ್ಮೆ.
ಹಾ ಹಾ
ಅದು ಪದ ಅವ್ರು ಬಾಳ ಮೇಷರ್ನ ಸುಳ್ಯಾಕನ. ಬಾಳ ನಾವು.
ನೀವು ತಂದು ಬಾಧಿಸಿ ಇಟ್ಕೊಂಡಿಲ್ರಿ ಅದನ್ನ?
ಇಲ್ಲ ಇಲ್ಲ, ನಾವು ತಂದೊಂದ 2 ತಿಂಗಳ ಐತೆ ನಮ್ಮ ಮನ್ಯಾಗ.
ನಿಮ್ ತಲೆ ಒಂದ್ 2 ತಿಂಗಳ ಹೊಳ ಮಾಡಿ ಅವ್ರು ಹೋಗಿ ಅಲ್ಲೇನೋ ಗುಳಿ ರೋಗ ಆತತ್ ಹೇಳಿದ್ರು ಅವರು.
ಹಾ, 2 ತಿಂಗಳು. ಹೌದೌದೇನ, ಅದು ಪಾಪ ಎಲ್ಲಾ ಸ್ವಲ್ಪ ಬಂದೈತೇನ.
ಅದು ಗೋಳಾಗಿ ಹೌದ್ರಿ.
ಹೌದೇನ.
ಅದು ಹೊಳ ಮಾಡಿ ನಾವು ಮಾಣಿಕ್ ಹಾಕಿದ್ದು ನಿನ್ ಕಡೆ ತೆಗ್ಗಾಕೈತಿ ಅಂತ ಹೇಳಿದ್ರು ಅವರು.
ಹೌದೇನ.
ಅಲ್ಲಿ ಹೋಗಿದ್ದೀರಿ ನಾವು ಎಂಟ್ರಿ ಮಾಡಾಕ.
ಹಾ ಅಣ್ಣ.
ಹೋದಾಗ ಹೇಳಿದ್ರು.
ಹೌದೇನ.
ಅದ ನಿಮ್ದು ಅನ್ನೋದು ಈಗ ಗೊತ್ತಾದ್ರಿ. ಆದ್ರ ಅವ್ರು ಇಲ್ಲಿ ತಗೊಂಡು ಅಂತ ಹೇಳಿದ್ರು ನಮ್ಮ ಮುಂದ.
ಹೌದೇನ, ಇಲ್ಲೇ ಮೊದಲು.
ಹಾ, ಆದ್ರ ನಿಮ್ದು ಗೊತ್ತ ಏನು ಗೊತ್ತಿದ್ರಿಕಿಲ್ಲ.
ಹಾ.
ಅದಾದ್ಮೇಲೆ ಮಾಧ್ಯಾನ ಕೊಟ್ಟದ್ಮೇಲೆ ಇದ ಹೊಳ ಮಾಡಿದ.
ಇಲ್ಲ, ಮಾಜಾ ಕೊಟ್ಟ ಮೇಲೆ ಅದ್ರ ಮತ್ತ ಹಂಗ ಒಂದ್ ವರ್ಷ ನಾವು ಒಂದ್ ರಾತ್ರಿ ಹೊಲ್ದಾಗ ಹೊಡ್ಯಾಕು ಅಷ್ಟು ತಂದಿದ್ದೇವೆ.
ಹಾ.
ಇದು ಹೋರಿ ಮಾಜಾ ಕೊಟ್ಟ ಒಂದ್ 10 ತಿಂಗಳಿಗೆ ಹುಟ್ಟಿತಾನೆ ಅದ.
ಹಾ.
ಹುಟ್ಟದಕ್ಕ ಆಗ ನಿಮ್ ಎಸ್ಕೋತ ನಾವು ಮನಿ ಊರಿ ಪಾಯ್ದ ಚಂದ ಮಾಡ್ಕೋತ ಒಂದ್ ಹೊಲ್ದಾಗ ಹೊಡ್ಕೊತಿದ್ವಿ ಎತ್ಗಳು.
ಹಾ.
ಇದನ್ನ ಹಂಗ ಈ ಹೋರಿ ನಾವು ಅದ್ರ ಜೊತೆ ರಾಟಿ ಮಾಡ್ಕೋತ ಮಾಡ್ಕೋತ ಹೊಡ್ಕೋತ ಕುದುರೆ ಹುಡು ಹಿಂಗೆಲ್ಲ ಒಂದ್ ಸ್ವಲ್ಪ ರಾಟಿ ಮಾಡ್ಕೋತ ಬಂದಿವಿ ನಾವು ಹೋರಿ.
ಹಾ. ಹಾ.
ಮಾಡತ್ಲಿ ಅದೆಲ್ಲಾ ಇದು ಫುಲ್ ಇದು ಎಮ್ಕಿಗೆ ಬರ್ತಾನ ಹೋರಿ ನಾವು ಕುಡಿಯಾಡ್ತೀನಪ್ಪ ಇದು ಒಂದ ಇದ್ರ ಜೋಡಿ ಮೇಲೆ ತಂದ್ ಹಾಕ್ತೀನಿ ಒಂದ್ ಎತ್ತ ಹಾಕಿ ಹೊಡಿಯುವಂಗ ಬರ್ತೇನೆ.
ಹಾ. ಹಾ.
ಬರಾಂತೆ ನಾವು ರಾಜ ಆತ ಹಾ, ಡೌಳಿ ಸುರದೇನೆ ಈಗ ಈಗ ಜಗತ್ತದ ಈಗ ರಾಜ ಆಗ್ತೇನೆ ನಾಗರ ಆತೈತೇನೆ.
ರಾಜ. ಈಗ ಮೊನ್ನೆ ನಗರಕ್ಕ ಕೊಟ್ಟಂದ ಸಂಕ್ರಾಂತಿ ಸರ್ಜನ್ ಜೋಡಿ ಬಿಸ್ನಾಳಕ ಇದಕ್ಕ ಕೆಸರುಗೊಪ್ಪಕ್ಕದು ಹೂಡಿದ್ರಿ.
ಹಾ, ನಾಗರ. ಹಾ, ಸಂಗಡ ಸರ್ ಎರಡು. ಹಾ, ಕೆಸರುಗೊಪ್ಪ ಎಡಕ್ ಅದು ಆಯತ ತನ್ನಿ.
ಹಾ ಹಾ. ಹಾ.
ಇದು ಜೋಡಿ ಹೋರಿ ಜೋಡಿ ಹುಡ್ಕೋತ ಒಂದ್ ಹೊಲ ಹೊಡ್ಯಾಕ ನೋನು ರೇಸಿಗೆ ಚಲೋ ಐತಪ್ಪ ಅನ್ನೋ ಕಾರಣಕ್ಕ ಡವಳೇಶ್ವರದಿಂದ ತಂದೆ.
ಹಾ.
ಡವಳೇಶ್ವರದಿಂದ ತಂದೆವು. ತಂದಿದ್ ಜೋಡಿ ಹಂಗ ಹುಡ್ಕೋತ ತಂದಾಗ ಹುಡಿದೇನೆ ಅದು.
ಅದು
ಹಾ, ಅದು ಹುಡಿದೇನೆ. ಅದು ನಮ್ಮ ಮನ್ಯಾಗ ಒಂದು 9 ತಿಂಗಳು ಐತೆ.
ಅದು 9.
ಹಾ, 9 ತಿಂಗಳು ಐತೆ.
ಹಾ, ಅದೇನ್ ನಂಬರ್ ಮಾಡ್ತೀರಿ ಎಲ್ಲಾರ?
ಅದನ್ನ ಅದನ್ನ ನಮ್ಮ ಮನ್ಯಾಗ ನಾ ಒಂದ್ 2 ತಿಂಗಳು ಮೊದಲು ನಂಬರ್ ಮಾಡಿಲ್ಲ ನಾ.
ಹಾ.
ಒಟ್ಟ ಒಂದ್ ಜಾತ್ರೆ ಹತ್ತರಾಗ ಒಂದ್ ಜಾತ್ರೆ ಹುಡ್ತಿದ್ದೇವೆ ನಾವು.
ಹಾ ಹಾ.
ನಮಗ ಅಷ್ಟ ಬಾಯಿ ಇದ್ದಿದ್ದಿಲ್ಲ.
ಹಾ.
ಹುಡ್ಕೋತ್ ಮಾಡ್ಕೋತ ಬರೋಡ ಚಲೋ ನಮ್ಮ ಮನ್ಯಾಗ ಪೈಲ ಫಸ್ಟ್ ಮಾಡೈತಿ, ಎರಡು ಎಲ್ಲಾ ನಂಬರ್ ಮಾಡೈತೆ ನಮ್ಮ ಮನ್ಯಾಗ.
ಈ ನಗರಕ್ಕೊಮ್ಮೆ ಹುಡ್ರಿಕಿಲ್ರಿ ನೀವು ಅದನ್ನ?
ನಾಗರಾಜ್ ಎಡಕ್ ಆಗೈತೆ ನಮ್ಗೆ.
ಎಡಕ್ ಐತ್ರಿ.
ಹಾ, ಎಡಕ್ ಆಗೈತೆ.
ಹಾ.
ನಮ್ಮ ಮನ್ಯಾನ ಸೋನ್ಯಾ ತಿಂಗಳು ನೋಡಿದ್ದೇವೆ ಅದನ್ನ. ಆ ಎಡಕ್ ಆಗೈತೆ.
ಹೌದ್ರಿ. ಹಾ.
ಅದ ಅವತ್ತ ನಮಗ ಹಂಗ ಚಲೋನ ಮಾಡಿದ್ದೇನದ ಅಲ್ಲಿ ನಾಗರಾಜ್ ಕೊಟ್ಟೇವಿ.
ಆಗ ಅದ್ ಅಲ್ಲಿ ಎರಡ್ ನಂಬರ್ ಆದ್ರಿಂದ ಅವ್ರ ನಗರದವ್ರು ತಗೊಂಡ್ರಿ?
ಹಾ, ಅಲ್ಲಿ ಎರಡ್ ನಂಬರ್ ಆದಿಂದ ಒಂದ್ ಇಲ್ಲ ನಮ್ಮ ಮತ್ತೆ ಎರಡ್ ಜಾತ್ರೆ ಬಿಡು ನಮ್ಮ ಬೂದ್ಯಾಳ ಫಸ್ಟ್ ಆತೇನಿ.
ಇಲ್ಲಿ ಬುಜಾಕ್.
ಹಾ, ಬೂದ್ಯಾಳ ಫಸ್ಟ್ ಆದ ಒಂದ್ ವಾರಕ್ಕೆ ಅವ್ರು ತಗೊಂಡಾರ.
ಅವ್ರು ತಗೊಂಡ್ರ. ಎಷ್ಟು ಕೊಟ್ರಿ ಅದನ್ನ?
ಹಾ, ಹೌದು. ಅದನ್ನ ನಾವು 5,18,000 ಕೊಟ್ಟೇವಿ.
5 ಲಕ್ಷ.
ಹಾ, 5,18,000 ಕೊಟ್ಟೇವಿ.
ಈಗ ಅಲ್ಲಿ ಹೋಗಿ ಗೆರಿ ಮಾಡಾಕತೈತ್ರಿ.
ಅಲ್ಲಿ ಹೋಗಿ ಚಲೋ ನಂಬರ್ ಮಾಡತ್ತೇನೆ ಅವ್ರಿಗೆ ಅದ. ಚಲೋ ಆಯ್ತೇನ ಅಲ್ಲಿ ಪಾಪ ಅವ್ರಿಗೆ ಚಲೋ ಆಗೈತೆ ನಾವು ಕೊರಕ ಕೊಟ್ಟು ಹೋಗಿದ್ದಕ್ಕೆ ಹಂಗಾಗೈತೆ.
<laughs> ಹಂಗ ನೆನ್ಸೋಂಗ ಆತಂದ್ರೆ ಇನ್ನೊಂದ್ ನಿಮ್ಮ ತಲೆ ಎತ್ಕೋ ತಗೋಪ್ಪ ಚಲೋ ಇರ್ತಾವು.
ಹೌದೌದೇ. ಹೌದೌದೇ, ನಾವು ಅದನ್ನ ಕೊಡಂತೇನೆ ಎತ್ತ ಊರಿ ಹೊರಗ ಹೂಡಾಕ ತೆಗೆದ್ವಿ.
ಮತ್ತೆ ಆಮೇಲೆ ಹೋರಿ ಹುಡಾಕ್ತೀರಿ.
ಹೌದು, ಯಾರ್ ಸತಿ ಅದನ್ನ ಇದು ಅದ್ರ ಜೋಡಿ ಒಮ್ಮೆ ಟೈರ್ ಹೊಡಿತೇನೆ ಯಾರ್ ಸತಿ. ಇದು ಅದು ಜಡಕ್ ಏನೂ ಇಲ್ಲ, ವಜನ ಆಗಬಾರ್ದು ಹೋರಿ ಸಣ್ಣ ಐತೈತೆ ಸಣ್ಣ ಹೊಡಿದ್ವಿ ಅವತ್ತ.
ಇಲ್ಲಿ ಹೊಲ್ದಾಗ. <laughs>
ಅದಕ್ಕೂ ಇದ್ರಲ್ಲಿ ಫುಲ್ ಕೊಸರ್ಲಿ ಅಡ್ಡಾಡ್ತಿತ್ತಾನ ಇದು.
ಹಾ ಹಾ.
ನಮಗ ಹಿಂಗಾಗಿ ಚಲೋ ಆಕೈತಪ್ಪ
ಅದನ್ನ ನೋಡಿ ಹಿಂಕತ್ ನೀವು ಅದನ್ನ ಕೊಡ್ದಿಂದ ಇದನ್ನ ತೆರವಂಡಿಗೆ ಹಾಕತ್ತೀರಿ.
ಹಾ, ಇದನ್ನ ನಾವು ತೆರವಂಡಿ ಹಾಕಿದ್ವಿ.
ಹಾ.
ಅದ ಆತಾಗಿಂದ ಹಂಗ ನಾವು ಇದನ್ನ ಮಾಡ್ಕೊತ ಬಂದಿವನ. ಈಗ ಆಯ್ತು ಹಿಂಗೈತೆ.
ಹಾ.
ನಮಸ್ಕಾರ.
ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಾನು ನನಗೆ ಬಂದಿರಲಿಲ್ಲ.
ಹಾ.
ಈ
ಈ ಹೋರಿ ಬಗ್ಗೆ ನಿಮ್ಗೆ ಏನ್ ಅನಿಸ್ತೈತಿ?
ಇದು ನಮ್ಗೆ
ಎಲ್ಲ ಥರ ಅನುಕೂಲ ಆಗಿದ್ರು.
ಹಾ.
ಅವ್ರು ನಮಗೆಲ್ಲ ಮುಂದಕ್ಕೆ ಅನುಕೂಲ ಮಾಡಿದ್ವಿ.
ಹಾ.
ನಂಬರ್ ತಂದಿದ್ರು. ಮತ್ತು ಅದು ನಾಲ್ಕಲ್ಲಿ ಇದ್ದಾವೆ ವಯಸ್ಸಿನಾಗು ಮತ್ತು ಎಲ್ಲ ಚೆನ್ನಾಗಿ ಹುಡುಗರು.
ನಾಲ್ಕು. ಈಗ ಹುಡುಗರ ಹುಡುಗತ್ತೆ ಅಂದ್ರಿ, ನೀವೇನ ಹೂಡ್ಬೇಕತ್ತೆ ಏನ್ ಇದ್ದಿದ್ರಿ?
ಎಲ್ಲ ಬೇರೆ ಮಾಡಿದ್ವಿ ಮಾಡಿರ್ತೀವಿ ಎಲ್ಲ. ಈಗ ಈಗ ಹುಡುಗರು ಸೇರಿ ಹುಡುಗರು ಮಾಡಕತ್ತಾರೆ.
<laughs> ಮೊದಲ್ರಿ. ಹಾ.
ಮಾಡ್ಲಕ್ಕ ನಾವು ಬಳಸಿದಾರೆ ಅಂತ. ನಮ್ಗೆ ಅನುಕೂಲ ಆಗುತ್ತೆ.
ಈಗ ಅವ್ರ ಹುಡುಗರು ಈಗ ಮಾತಾಡಿದ್ರಲ್ಲ, ಅವ್ರ ಏನಾಗ್ಬೇಕು?
ಮಗ
ಮಗ ಅನ್ರಿ? ಹಾ.
ಮಾಡ್ಕೋತ
ಇರ್ಲಿ. ಚಲೋ ಆಗ್ಲಿ. ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಾವು ಸಲಾಶಿ.
ಹಾ, ಈಗ ಅವ್ರಿಗೆ ಏನಾಗ್ಬೇಕ್ರಿ ನೀವು?
ನಮ್ಮ ತಮ್ಮನ ಮಗ ಅವ ತಮ್ಮರು.
ಹಂಗನ್ರಿ.
ಹ್ಞೂ.
ಹಾ, ಈಗ ಜಾತ್ರೆಗೆ ಈಗ ಹೋರಿ ಬಗ್ಗೆ ನಿಮ್ಗೆ ಏನು ಅನ್ಸುತ್ತೆ?
ಹೋರಿ ಅದೆಲ್ಲ ಚಲೋ ಕೆಲಸ ಮಾಡೋದು.
ಹಾ, ಈಗ ಹುಡುಗರ ಜಾತ್ರೆ ಮಾಡಾಕತ್ತಾರ ಅಂತ ಹೇಳಿದ್ರಿ ನಿಮ್ಮ ಅಣ್ಣಾರು.
ಹ್ಞೂ ರೀ, ಹುಡುಗರೆಲ್ಲ ಗುದ್ದಾಡಕತ್ತಾರ ಈಗ.
ಈಗ ಮತ್ತ ಈಗೇನ ಹುಡುಗರಿಗೆ ಏನು ಪ್ರೋತ್ಸಾಹ ಕೊಡ್ತೀರಿ, ಏನ ಬ್ಯಾಡ ಅಂತ ಹೇಳಿ ಏನ್ ಬೈತೀರಿ?
ಏನಿಲ್ರಿ, ಮಾಡಾಕತ್ತಾರ, ಚಲೋ ಆಗತೈತ್ರಿ.
ಹಾ, ಪ್ರೋತ್ಸಾಹ ಐತ್ರಿ ನಿಮ್ದೇನು ಹುಡುಗರಿಗೆ ಮಾಡಾಕೇನು ಇದೇನ ಅಡ್ಡಿ ಇಲ್ಲ.
ಮಾಡಿ. ಹ್ಞೂ. ಹ್ಞೂ. ನಾವಾದ್ರೂ ಮಾಡಿದ್ದೀವಿ ಅದ್ರಾಗ.
ಮೊದಲು ಮಾಡ್ಯಾರಿ.
ಮಾಡಿದ್ದೀವಿ ಅದ್ರಾಗ.
ಹಾ, ಮೊದಲು ಮಾಡ್ಯಾರಿ ಅಂತ ಹೇಳಿ ಈಗ ಪ್ರೋತ್ಸಾಹ ಕೊಡಾಕತ್ತೀರಿ, ಇಲ್ಲ ಅಂದ್ರೆ ನೀವು ಬೈತಿದ್ರಿ.
ಹ್ಞೂ ರೀ, ಮಾಡಿದ್ದೀವಿ. ಮತ್ತು ಈಗ ಅವ್ರು ಗುದ್ದಾಡ್ದಾಗ ಗುದ್ದಾಟೊಳಗೆಲ್ಲ ಚಲೋ ಆಗುತ್ತೆ.
ಏ, ಚಲೋ ಆಗಾಕತೈತ್ರಿ, ಚಲೋ ಆಗಲ್ರಿ ಹಿಂಗ.
ಹ್ಞೂ. ಅನುಕೂಲ ಚಲೋ ಆಗುತ್ತೆ.
ಆಯ್ತು.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ.
ಹಾ.
ಬಿದ್ರಿ ಅವರು.
ಬಿದ್ರಿ ಅವ್ರಿ. ನೀವು ಆ ಹೋರಿ ಜೋಡಿ ಕಂಟಿನ್ಯೂ ಜಾತ್ರೆ ಹೋಗ್ತೀರಿ?
ಕಂಟಿನ್ಯೂ ಮೈದಾನಕ್ಕೆ ಹೋರಿ ಜೋಡಿ ಬರ್ತೇವ್ರಿ.
ಹಾ, ಏನಾಗ್ಬೇಕ್ರಿ ನೀವು?
ದೋಸ್ತಂದ್ರಿ ಅಷ್ಟೇ.
ದೋಸ್ತಂದನ್ರಿ. ಹಾ, ಏನ್ ಅನ್ಸ್ತತ್ರಿ ಹೋರಿ ಬಗ್ಗೆ ನಿಮ್ಗೆ?
ದೋಸ್ತಂದ್ರಿ. ಹೋರಿ ಅಂದ್ರೆ ನಮಗ್ ನಮ್ದೇ ಇದ್ದಂಗ ಅದು ದೋಸ್ತನ.
ಹಾ. ಹಾ,
ನಾನು ನಮ್ದೇ ಇದ್ದಂಗ ಅದು. ಎಲ್ಲ ಮೈದಾನಕ್ಕೆ ಹೋಗ್ತೀವಿ, ನಮಗ್ ಬಾಳ ಖುಷಿ ಆಕತಿ.
ಪ್ರೀತಿ ಒಟ್ಟ ಅದ್ರ ಮ್ಯಾಲ.
ಬಾಳ ಪ್ರೀತಿ ನಮಗ್ ಗಿಡ್ಡ ಅಂದ್ರ.
ಹಾ.
ಅದ ಬಾಳ ದೌಡ ಮೈದಾನದ ಮಾಡಕತ್ತಿ, ನಂಬರ್ ಹೆಸರು ಮಾಡೈತಿ. ನಮಗೂ ಒಂದ್ ಹೆಮ್ಮೆ ರೀ ಅದು.
ಅಲ್ಲೇ ಹೆಸರು ಮಾಡಾಕತೈತ್ರಿ. ಹಿಂಗ ಮಾಡ್ಕೋತ ಹೋಗ್ರಿ.
ನಮಗೂ ಬಾಳ ಹೆಮ್ಮೆ ಐತ್ರಿ.
ಏ, ಚಲೋ ಆಗತ್ತೆ. ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ವಿಠಲ್ ಕುಲ್ಮಿ.
ಹಾ, ಈ ಹೋರಿ ಬಗ್ಗೆ ಏನ್ ಅನಿಸ್ತತ್ರಿ ನಿಮಗೆ ಈ ಹೋರಿ ಬಗ್ಗೆ?
ಈ ಹೋರಿ ಬಗ್ಗೆ ಹೇಳ್ಬೇಕಂದ್ರ ಇದು ಸಣ್ಣ ವಯಸ್ಸಿನ ಸರ್ದಾರ ಅಂತ ಹೇಳಿ ಹೇಳಕ್ ಹೆಮ್ಮೆ ಐತ್ರಿ.
ಹೆಮ್ಮೆ ಐತ್ರಿ. ಆದ್ರ ಸಣ್ಣ ವಯಸ್ಸಾಗ ಜಗ್ಗ ಆಗತೈತಿ ಅನ್ನೋದು ಒಂದು ಖುಷಿ ರೀ.
ಒಂದ್ ಖುಷಿ ರೀ.
ಹಾ, ಈಗ ಈ ಹೋರಿ ಮಾಲಕರಿಗೆ ಏನ್ ಹೇಳ್ಬೇಕ್ರಿ ನೀವು?
ನಾವಿಲ್ಲೇ ಅವ್ರ ಹೊಲದ ಬಾಜುದಾರ್ರಿ.
ಇಲ್ಲಿ ಹೊಲದ ಬಗ್ಗೆ ದೋಸ್ತ ದೋಸ್ತ ರೀ.
ಅವ್ರ ಹೊಲ, ನಮ್ಮ ಹೊಲ ಅದ್ರ ಬಾಜು ದೋಸ್ತ.
ಹಾ, ಈ ಹೋರಿ ಕನಕ್ ಕೂಡಾಕತ್ತಿದಂದ್ರ ನೀವು ಇದ್ರ ಜೋಡಿ ಜಾತ್ರೆಗೆ ಹೊಂಟರಿ.
ಎಲ್ಲಿ ಬೇಕಾದಲ್ಲಿ ಹೋಗ್ತೀವಿ ನಾವು. ಎಲ್ಲಿ ಬೇಕಾದಲ್ಲಿ ಕಣ ಇದ್ರು ಹೋಗ್ತೀವಿ.
ನೀವು ಹೋಗ್ತೀರಿ.
ಹಾ,
ನೀವು ನಾವ್ ನೋಡೇನ್ರಿ, ನೀವ ಆಲ್ಮೋಸ್ಟ್ ಮುಗ್ದಾನ್ ನೀವ ಹಿಡ್ಕೊಂಡ್ ಹೋಗಿರ್ತೀರಿ ಇದನ್ನ.
ಎಷ್ಟೇ. ಹಾ, ಈ ಹೋರಿ ನಾವ್ ಹಿಡ್ದಿರ್ತೀವಿ.
ಇದನ್ರಿ.
ಹಾ.
ಹಾ, ಖುಷಿ ಅನಿಸ್ತೈತ್ರಿ ಇದನ್ ಜಾತ್ರೆ.
ಹಾ, ಇದ್ ತಗೊಂಡ್ ಹೋದಿವಿ ಅಂದ್ರ ಅಲ್ಲಿ ಹೋಗಿ ಯಾವಾಗ ಹುಡಿಯತ್ತೆ ಅನ್ಕೋತ ಬರ್ತಿರ್ತೀವ್ರಿ ಅಲ್ಲಿ ಮೈದಾನದಾಗ.
ಹಾ, ಚಲೋ. ಈಗ ಇದನ್ಸು ಚಲೋ ಮಾಡೈತ್ರಿ.
ಹಾ, ಚಲೋ ಮಾಡಿ.
ಇನ್ ಮುಂದೆ ಚಲೋ ಮಾಡ್ರಿ.
ಹಾ, ಚಲೋ.
ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ನಮ್ಮ ಹೆಸರ ಮಲ್ಲು ಗುಂಡೀರಿ.
ಹಾ.
ನಾವು ಇದು ಹೋರಿ ಇದನ್ನ ಮಾಲಕರು ನನಗೆ ಮಾಮ ಆಗ್ಬೇಕ್ರಿ.
ಮಾಮ.
ನಾವು ಮೊದಲಿಂದನೂ ತೆರಬಂಡಿಗೆ ರಾಜ ಹತ್ತತ್ರಿ. ಅದ್ರ ಕೂಡ ನಾನು ಮಾಮಾಗಳ ಜೊತೆ ಬರ್ತಿದ್ದೇನ್ರಿ, ಕಾಯಂ ಅವ್ರ ಕೂಡ ಇರ್ತಿದ್ದೇನ್ರಿ.
ಹಾ.
ಈ ಹೋರಿ ಏನ ಸಣ್ಣ ವಯಸ್ಸಿನಿಂದ ಏನ್ ಜಕ್ಕೋತ್ ಬರಾಕೈತ್ರಿ, ಅದ್ರ ಮ್ಯಾಗ ತೀರಾ ಪ್ರೀತಿ ಬರಾಕೈತ್ರಿ ನಮ್ಗ.
ಅದ್ರ ಮೇಲೆ ನೀವು ಜಾತ್ರೆಗೆ ಕಂಟಿನ್ಯೂ ಬರಾಕ್ತೀವಿ.
ಕಂಟಿನ್ಯೂ ಬರಾಕತ್ತೀವ್ರಿ. ಈ ಹೋರಿ ಬದಲ್ ನಮ್ಮ ಅಭಿಪ್ರಾಯ ಹೇಳ್ಬೇಕಂದ್ರ ಇಟ್ಟ ಸಣ್ಣ ವಯಸ್ಸಿನಾಗ ಇಟ್ ನಂಬರ್ ಮಾಡಾಕ ಯಾವ್ದಕ್ಕೂ ಇನ್ನ ಆಕೈತಿ ಇಲ್ಲೋ ಗೊತ್ತಿಲ್ರಿ. ನಮ್ಮ ಅಭಿಪ್ರಾಯ ಅಂದ್ರ ನನಗ್ ಇವ್ರಿಗೆ ಹೆಂಗೈತಿಲ್ಲೋ ಗೊತ್ತಿಲ್ರಿ ಮಾಲಕರಿಗೆ. ನನಗನಕ ಮನಿ ಮಗನಿಕಿತ ಹೆಚ್ಚೈತ್ರಿ ಅದು. ಅದ್ ಎಲ್ಲೇರಿ ಕಣದಾಗ ಆಗ್ಲಿ ಏನಾರೇ ಆಗ್ಲಿ ಒಂದಿಟ್ ಏನಾರೇ ಇದನ್ನ ಆಕೈತಿ ನಮಗ. ಅದಕ್ ನೋವ್ ಆಗಿರ್ತೈತಿ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಅಷ್ಟ್ ನಮಗ ನೋವ್ ಆಗಿರ್ತೈತ್ರಿ. ಮತ್ತ ಅದು ಒಂದ್ ಈ ಸಣ್ಣ ವಯಸ್ಸಿನಾಗ ಇಷ್ಟ ನಂಬರ್ ಮಾಡ್ಬೇಕಾರ ಕಾರಣ ಅವ್ರ ಮೆಸನ್ಕಿ ಮ್ಯಾಗ ಬತ್ರಿ, ಎಲ್ಲಾ ಬತ್ರಿ. ಅದ್ರ ಕೂಡ ನಾವ್ ಕಾಯಂ ಇರಾಕ ಇಷ್ಟ ಪಡ್ತೇವಿ ಅಂತ ಹೇಳ್ತೀವಿ. ಅದು ಇಷ್ಟು ಸಣ್ಣ ವಯಸ್ಸಿನಾಗ ನಂಬರ್ ಮಾಡ್ಬೇಕಾರ ಕಾರಣನ ಅವ್ರ ಮಾಲಕರಿಂದನ ಎಲ್ಲಾ ಮೇನ್ ಇದೈತಿ ನೋಡ್ರಿ. ನಮಸ್ಕಾರ.
ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಸಣ್ಣ ವಯಸ್ಸಿನ ಸರ್ದಾರ #Mudhol Gidda.